ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ನಾವು ಕಳೆದ 5-6 ವರ್ಷಗಳಿಂದ ತಕ್ಷಶಿಲಾ ಗುರುಕುಲದ ಹೆಸರಿನಲ್ಲಿ ಅನೇಕ ವಿದ್ಯೆಗಳನ್ನು ಕಲಿಸ್ತಾ ಇದ್ದೀವಿ. ಕುಂಡಲಿನಿ ರಾಜಯೋಗ, ಕ್ರಿಯಾಯೋಗ, ತಂತ್ರ ಸಾಧನೆ, ಯಕ್ಷಿಣಿ ಸಾಧನೆ, ಅಪ್ಸರ ಸಾಧನೆ, ಸಾತ್ವಿಕ, ಇನ್ನೂ ಅನೇಕ ಸಾತ್ವಿಕ ಸಾಧನೆಗಳನ್ನು ಕಲಿಸುತ್ತಾ ಬಂದಿದ್ದೇವೆ. ಈಗ ನಿಮಗೆ ನಮ್ಮ ಬೇರೆ ಭಾಷೆಯಿಂದ ಸಬ್ಟೈಟಲ್ ನೀವು ನೋಡಬೇಕಾದ್ರೆ ನಮ್ಮ ಯೂಟ್ಯೂಬ್ನಲ್ಲಿ ಮೇಲ್ಗಡೆ ಬಲಭಾಗದಲ್ಲಿ ಶೀಶಿ ಅಂತ ಇರುತ್ತೆ. ಅದನ್ನು ಸೆಟ್ಟಿಂಗ್ ಮಾಡ್ಕೊಂಡು ನಿಮ್ಗೆ ಯಾವ ಭಾಷೆ ಬೇಕೋ ಆ ಭಾಷೆ ಆಯ್ಕೆ ಮಾಡ್ಕೊಂಡ್ರೆ ಕೆಳಗಡೆ ಸಬ್ಟೈಟಲ್ ಆಗಿ ಕೆಳಗಡೆ ಟೆಕ್ಸ್ಟ್ ಆಗಿ ಬರುತ್ತೆ. ಬೇರೆ ಭಾಷೆ ಹಿಂದಿ, ಇಂಗ್ಲೀಷು ಯಾವ ಭಾಷೆನೂ ಇರಲಿ, ತಮಿಳು, ತೆಲುಗು ಎಲ್ಲ ಭಾಷೆನೂ ಬರುತ್ತೆ. ಅದನ್ನು ಆಯ್ಕೆ ಮಾಡ್ಕೋಬೋದು. ಆಮೇಲೆ ನಮ್ಮ ವಿಡಿಯೋ ಕೊನೆಯಲ್ಲಿ ನಮ್ಮ ಹತ್ರ ಸಾಧನೆ ಮಾಡಿದ ಸಾಧಕರ ಅನುಭವ, ಕುಂಡಲಿನಿ ರಾಜಯೋಗ ಸಾಧನೆ ಮಾಡಿದ ಸಾಧಕರ ಅನುಭವದ ವಿಡಿಯೋಗಳನ್ನು ಲಾಸ್ಟ್ ಕೊನೆ ವಿಡಿಯೋ ನೋಡ್ತಾ ಇದ್ರಲ್ಲ, ಕೊನೆ ಎಂಡಲ್ಲಿ ಬರುತ್ತೆ. ಆಮೇಲೆ ಪ್ಲೇಲಿಸ್ಟಲ್ಲಿ ಕೂಡ ಇರುತ್ತೆ. ಪ್ಲೇಲಿಸ್ಟಲ್ಲಿ ಸಪ್ರೇಟ್ ಮಾಡಿ ಹಾಕಿದ್ದೇವೆ. ನಿಮಗೆ ಪ್ಲೇಲಿಸ್ಟಲ್ಲಿ ನಿಮಗೆ ಸಾಧನೆ ಮಾಡಬೇಕು ಅಂತ ಆಸಕ್ತಿ ಇದ್ರೆ, ಇಚ್ಛೆ ಇದ್ರೆ ಪ್ಲೇಲಿಸ್ಟಲ್ಲಿ ಹೋಗಿ ಎಲ್ಲರ ಅಭಿಪ್ರಾಯ ಅನಿಸಿಕೆಗಳನ್ನ ನೀವು ನೋಡ್ಬೋದು. ಆಮೇಲೆ ಅವ್ರದ್ದು ಫೋನ್ ನಂಬರ್ ಹಾಕಿರ್ತೀವಿ, ಅವರ ವಿಳಾಸ ಹಾಕಿರ್ತೀವಿ. ನಿಮ್ಗೆ ಆಸಕ್ತಿ ಇದ್ರೆ, ಹತ್ರದಲ್ಲಿದ್ರೆ ನೀವು ಅವ್ರನ್ನ ಭೇಟಿ ಮಾಡಿ, ಅವ್ರಿಗೆ ಫೋನ್ ಮಾಡಿ, ಅವ್ರು ಭೇಟಿ ಮಾಡಿ. ಆಮೇಲೆ ನಿಮಗೆ ನಾವು ಸಾಧನೆ ಮಾಡಬೇಕು ಅಂತ ಅನಿಸಿದ್ರೆ ನಮ್ಮ ಹತ್ರ ಬಂದು ದೀಕ್ಷೆ ತಗೊಂಡು ಸಾಧನೆಯನ್ನ ಮಾಡ್ಬೋದು. ಸ್ನೇಹಿತರೆ, ಈ ಸಾಧನೆಗೆ ಆನ್ಲೈನಲ್ಲಿ ದೀಕ್ಷೆ ಇದೆ, ಆಫ್ಲೈನಲ್ಲಿ ದೀಕ್ಷೆ ಇದೆ. ಆಫ್ಲೈನಲ್ಲಿ ಅಂದ್ರೆ ಭಾನುವಾರ ಇರುತ್ತೆ. ಆನ್ಲೈನಲ್ಲಿ ಅಂದ್ರೆ ನೀವು ಯಾವತ್ತು ಬೇಕಂದ್ರೂ ಅವತ್ತೇ ನಾವು ಆನ್ಲೈನಲ್ಲಿ ಕುಂಡಲಿನಿ ರಾಜಯೋಗ ದೀಕ್ಷೆಯನ್ನ ನೀಡ್ತೀವಿ. ಇಲ್ಲಿ 18ರಿಂದ 45 ವಯಸ್ಸಿನೊಳಗಿರುವಂಥವರಿಗೆ 1 ವರ್ಷದ ಕುಂಡಲಿನಿ ರಾಜಯೋಗ ದೀಕ್ಷೆ, ಆಮೇಲೆ 45 ವರ್ಷದಿಂದ 55 ವಯಸ್ಸಿನ ಒಳಗಿರುವಂಥವರಿಗೆ 3 ವರ್ಷದ ಕುಂಡಲಿನಿ ರಾಜಯೋಗ ದೀಕ್ಷೆಯನ್ನ ನೀಡಲಾಗುತ್ತೆ. ಇದು ನಮ್ಮ ಪ್ರಾಚೀನ ಗುರುಕುಲದಲ್ಲಿ ಬ್ರಹ್ಮವಿದ್ಯೆಯನ್ನ ಪ್ರಾಥಮಿಕವಾಗಿ ಮಾನ್ಯತೆ ಕೊಡ್ತಾ ಇದ್ರು. ಅದನ್ನು ಕಲಿಯೋದಕ್ಕೆ 10-12 ವರ್ಷ ಹಿಡಿತಾ ಇತ್ತು ಮೊದಲು. ಆದ್ರೆ ನಾವು ಅದನ್ನ ಶಾರ್ಟ್ ಮಾಡಿ ಕೇವಲ 1 ವರ್ಷ ಮತ್ತು 3 ವರ್ಷಕ್ಕೆ ಈ ಬ್ರಹ್ಮವಿದ್ಯೆಯನ್ನ ಮಾಡಿದ್ದೇವೆ. ಅಂದ್ರೆ ನಮ್ಮ ಪ್ರಾಚೀನ ಕುಂಡಲಿನಿ ಯೋಗದ ತಂತ್ರ, ಈ ತಂತ್ರವನ್ನು ಬಳಸಿಕೊಂಡು 1 ವರ್ಷದಲ್ಲಿ 3 ವರ್ಷದಲ್ಲಿ ನಿಮಗೆ ಆ ಬ್ರಹ್ಮಜ್ಞಾನದ ಒಂದು ಅರಿವನ್ನ ನಾವು ಮೂಡಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಆಮೇಲೆ ನಮ್ದು yogamaster.in ಅಂತ ವೆಬ್ಸೈಟ್ ಇದೆ. ಅದರಲ್ಲಿ ಕೂಡ ಬಲಗಡೆ ಮೇಲ್ಗಡೆ ಹೋದ್ರೆ ಕನ್ನಡ ಅಂದ್ರೆ ಕನ್ನಡ, ಹಿಂದಿ, ಇಂಗ್ಲಿಷ್ 3 ಭಾಷೆಯಲ್ಲಿ ನೀವು ಭಾಷೆ ಆಯ್ಕೆ ಮಾಡ್ಕೊಂಡು 3 ಭಾಷೆಯಲ್ಲಿ ಕೂಡ ನಮ್ಮ ವೆಬ್ಸೈಟ್ ಅನ್ನ ನೋಡ್ಬೋದಾಗಿರುತ್ತೆ. ಆಮೇಲೆ ನಮ್ಮ ಯೂಟ್ಯೂಬ್ ಅಲ್ಲಿ ಬಯಾ ಲಿಂಕ್ ಅಂತ ಇರುತ್ತೆ, ಯೂಟ್ಯೂಬ್ ಮೋರ್ ಅಂತ ಇರುತ್ತೆ ಮೇಲ್ಗಡೆ. ಅದನ್ನು ಕ್ಲಿಕ್ ಮಾಡಿದಾಗ ನಿಮಗೆ ನಮ್ಮ Takshashila Gurukula ಅಂತಂದು ಹೊಸ ಚಾನಲ್ ಕನ್ನಡದಲ್ಲಿ ಮಾಡಿದ್ದೇವೆ, ಅದಕ್ಕೂ ಸಬ್ಸ್ಕ್ರೈಬ್ ಆಗಿ. ಆಮೇಲೆ Takshashila Gurukula ಇಂಗ್ಲೀಷು, Takshashila Gurukula ಹಿಂದಿ ಅಂತಂದು ಹಿಂದಿ ಚಾನಲ್ ಮಾಡಿದ್ದೇವೆ, ಇಂಗ್ಲೀಷ್ ಚಾನಲ್ ಮಾಡಿದ್ದೇವೆ. ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಅದನ್ನು ಕೂಡ ವಾಚ್ ಮಾಡಬೇಕು ಅಂತ ತಮ್ಮ ಹತ್ರ ಮನವಿ ಮಾಡ್ಕೊಂತ ಇದ್ದೇವೆ. ನಮಸ್ಕಾರ. ಇವತ್ತು ನಮ್ಮ ಸ್ಟುಡಿಯೋಗೆ ಗಿರೀಶ್ ಅವರು, ಹೇಮಂತ್ ಅವರು ನಮ್ಮ ಸ್ಟುಡಿಯೋ ಬಂದಿದ್ದಾರೆ. ಮೊದಲನೇದಾಗಿ ಅವ್ರನ್ನ welcome ಮಾಡುವ. ನಮಸ್ಕಾರ ಹೇಮಂತ್ ಅವ್ರಿಗೆ.
ನಮಸ್ಕಾರ.
ಗಿರೀಶ್ ಅವರೇ, welcome. ನಮ್ಮ ಯೋಗ ಮಾಸ್ಟರ್ ಯೂಟ್ಯೂಬ್ ಸ್ಟುಡಿಯೋಗೆ ನಿಮ್ಮೆಲ್ಲ ಸ್ವಾಗತ. ಸ್ನೇಹಿತರೆ, ಇವರು ಸಾಧನೆ ಬಹಳ ದಿವಸ ಹಿಂದೆನೆ ಮಾಡಿದ್ದಾರೆ. ಕೆಲವರು ನಮಗೆ ಪ್ರಶ್ನೆ ಮಾಡಿದ್ರು, ನೀವು ಈಗೀಗ ಸಾಧನೆ ಆದವ್ರದ್ದು ವಿಡಿಯೋ ಮಾಡಿ ಹಾಕಿದ್ದೀರಾ, ಸ್ವಲ್ಪ ಹಳೆ ಸಾಧಕರದು ಅವರನ್ನು ಕರೆಸಿ ಒಂದು ವಿಡಿಯೋ ಮಾಡಿ ಅಂತಂದು ಕೇಳಿದ್ರಿ. ಅದಕ್ಕೋಸ್ಕರ ಇವತ್ತು ಇವರು ಬಂದಿದ್ದಾರೆ. ಇವ್ರದ್ದು ಒಂದು ಅಭಿಪ್ರಾಯಗಳು, ಈಗ ಏನ್ ಮಾಡ್ತಾ ಇದ್ರೆ, ಇವ್ರು ಯಾವ ತರ ಸಾಧನೆ ಆಯ್ತು, ಅನುಭವ ಆಯ್ತು, ಈಗ ಏನ್ ಮಾಡ್ತಾ ಇದ್ದಾರೆ, ಏನ್ ಅನಿಸ್ತಾ ಇದೆ, ಅದೆಲ್ಲ ನಿಮ್ ಮುಂದ ಎಳೆ ಎಳೆಯಾಗಿ ಬಿಚ್ಚಿಡ್ತಾರೆ ಇಬ್ರು ಸಾಧಕರು. ಈಗ ಹೇಮಂತ್ ಅವರು ಪ್ರಾರಂಭ ಮಾಡುವ. ಹೇಮಂತ್ ಅವರೇ, ನೀವು ಸಾಧನೆ ಪ್ರಾರಂಭ ಮಾಡಿದ್ರಿ ಅಲ್ವಾ?
ಹಾ ಗುರುಗಳೇ.
ಸಾಧನೆ ಪ್ರಾರಂಭ ಮಾಡಿದ್ರಿ, ಸಾಧನೆನೂ ಮಾಡಿ ಮುಗಿಸಿದ್ರಿ. ಈಗ ನಂತರದ ಯಾವ ರೀತಿ ಇದೆ ನಿಮ್ದು ಮುಂದಿನ ಸಾಧನೆಗಳು, ಯಾವ ರೀತಿ ಅನುಭವ ಆಗ್ತಾ ಇದ್ದೇವೆ, ಯಾವ ರೀತಿ ನಿಮ್ಮ ಲೈಫ್ ಲೀಡ್ ಆಗ್ತಾ ಇದೆ ಅಂತ ಸ್ವಲ್ಪ ವೀಕ್ಷಕರಿಗೆ ಹೇಳಿ.
ಅಂದ್ರೆ ಗುರುಗಳೇ, ಈಗ ನಾವು ಲೌಕಿಕ
ಮುಂದೆ ನೋಡಿ.
ಏನು ಲೌಕಿಕ ಪ್ರಪಂಚದಲ್ಲೂ ಇದೀವಿ, ಆಧ್ಯಾತ್ಮ ಪ್ರಪಂಚದಲ್ಲೂ ಇದೀವಿ. ಸೊ ಇದೆರಡನ್ನೂ ಬ್ಯಾಲೆನ್ಸ್ ಮಾಡುವಂತ ಇನ್ನೂ ನಮ್ಗೆ ಅಷ್ಟೊಂದು ಶಕ್ತಿ ಇಲ್ಲ, ಬಟ್ ಪ್ರಯತ್ನ ಪಡ್ತಾ ಇದೀವಿ ಎರಡನ್ನೂ ಬ್ಯಾಲೆನ್ಸ್ ಮಾಡಕ್ಕೆ. ಯಾಕಂದ್ರೆ ಈಗ ಆ ಕಡೆ ಹೆಂಡತಿ, ಮಕ್ಕಳು, ಅಪ್ಪ ಅಮ್ಮ ಅವರೆಲ್ಲ ಇರ್ತಾರೆ. ಅವರು ಆ ಕಡೆ ನಮ್ಮನ್ನ ಆ ಕಡೆ ಜಾಸ್ತಿ ಹೇಳ್ಕೊಳಕ್ಕೆ ಪ್ರಯತ್ನ ಪಡ್ತಿರ್ತಾರೆ. ಈ ಕಡೆ ನಮ್ಗೆ ನಮ್ಮ ಮನ್ಸು ಈ ಕಡೆ ಆಧ್ಯಾತ್ಮದ ಕಡೆ ಇರುತ್ತೆ. ಸೊ ಇದು ತುಂಬಾ ಗೊಂದಲ ಆಗ್ತಾ ಇದೆ ಅದೆರಡೂನು. ಸೊ ಆದ್ರೂ ಏನು ತೊಂದರೆ ಇಲ್ಲ. ಈಗ ನಾವು ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋದ್ರಿಂದ ಅವರು ನಮ್ಮನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಅವರು ಈಗ ಮನ್ಸು ಮಾಡ್ತಾ ಇದ್ದಾರೆ. ಸೊ ಅದರಿಂದ ಎಲ್ಲ ಸರಿಯಾಗಿ ನಡೀತಾ ಇದೆ, ಏನು ತೊಂದರೆ ಆಗ್ತಾ ಇಲ್ಲ. ಇವಾಗ ಅಂತಂದ್ರೆ ಇವಾಗ ನಾವ್ ಯಾವ್ದು ಮುಂಚೆ ಹಿಂಗೆ ಹೊರಗಡೆ ಈಗ ಶನಿವಾರ ಭಾನುವಾರ ಬತ್ತು ಅಂದ್ರೆ ಹೊರಗಡೆ ಹೋಗ್ಬಿಡೋದು, ಏನೇನೋ ಬೇರೆ ಬೇರೆ ಚಟುವಟಿಕೆಗಳಿರ್ತಲ್ಲ, ಅದೆಲ್ಲ ನಿಲ್ಸ್ಬಿಟ್ಟು ಈಗ ಬರೀ ಆಧ್ಯಾತ್ಮ ಅಷ್ಟೇ. ಆಧ್ಯಾತ್ಮ ಅಂದ್ರೆ ನಾವೇನು ಕಷ್ಟ ಪಡ್ತಾ ಇಲ್ಲ, ನಾವೇನು ದೇವ್ರು ದೇವ್ರು ಅಂತ ಹಿಂದೆ ಓಡೋಗ್ತಾನೂ ಇಲ್ಲ. ನಮ್ಮ ಮನ್ಸಿಗೆ ಏನ್ ಖುಷಿ ಕೊಡುತ್ತೋ ಅದನ್ನ ಮಾಡ್ತಾ ಇದೀವಿ ಅಷ್ಟೇ.
ಹೇಗಿದೆ ಈಗ? ಈಗ ಆಗಿನ ಲೈಫ್ ನೋಡಿದ್ರು ಈಗಿನ ಲೈಫ್ಗೂ ಏನ್ ವ್ಯತ್ಯಾಸ ಇದೆ, ಹೇಗ್ ಅನಿಸ್ತಾ ಇದೆ?
ಆಗಿನ ಲೈಫಲ್ಲಿ ತುಂಬಾ ಪ್ರಶ್ನೆಗಳಿತ್ತು ಗುರುಗಳೇ, ತುಂಬಾ ಗೊಂದಲ, ತುಂಬಾ ಪ್ರಶ್ನೆಗಳಿತ್ತು. ಇವಾಗ ಯಾವುದೇ ಪ್ರಶ್ನೆಗಳಿಲ್ಲ, ಯಾವ ಗೊಂದಲನೂ ಇಲ್ಲ. ನಾವು ಆರಾಮಾಗಿ ಈಗ ಲೈಫ್ನ ಲೀಡ್ ಮಾಡ್ತಾ ಇದೀವಿ. ಆಮೇಲೆ ಈಗ ಏನೇ ಕ್ವಶನ್ ಬಂದ್ರು ಅದನ್ನ ಉತ್ತರನ ನಾವೇ ತಿಳ್ಕೊಳ್ಳುವಷ್ಟು ಶಕ್ತಿ ಬಂದಿದೆ ಇವಾಗ.
ಏನೇ ಪ್ರಶ್ನೆ ಇದ್ರೆ ಅದಕ್ಕೆ ಉತ್ತರ ಸಿಗುತ್ತೆ.
ಸಿಗುತ್ತೆ, ಉತ್ತರ ಸಿಗುತ್ತೆ, ಉತ್ತರ ಅದ್ರ ಆ ಥರದ್ದೇನು ತೊಂದರೆ ಇಲ್ಲ ಇವಾಗ. ಮುಂಚೆ ಅಂದ್ರೆ ಗೊಂದಲ. ಈ ನಾವು ಚಿಕ್ಕ ವಯಸ್ಸಲ್ಲೇ ನನ್ಗೊಂದು ಏನ್ ಎಕ್ಸ್ಪೀರಿಯನ್ಸ್ ಆಗಿತ್ತಂದ್ರೆ, ಯಾವಾಗ್ಲೂ ಆಕಾಶ ನೋಡಿದಾಗ ಎಲ್ಲಿದೆ, ಎಲ್ಲಿವರೆಗೂ ಕೊನೆ ಇದೆ ಆಕಾಶ, ಎಲ್ಲಿ ನಾವ್ ಹೆಂಗ್ ಹೋಗಕ್ಕಾಗತ್ತೆ ಅಲ್ಲಿಗೆ, ಈ ತರ ಕ್ವಶನ್ಗಳೇ ಬರ್ತಾ ಇದ್ದಿದ್ದು. ನನ್ಗೆ ಬೇರೆ ಏನು ಕ್ವಶನ್ ಬರ್ತಾ ಇಲ್ಲ. ಯಾರಾದ್ರೂ ಬಾವಿ ಒಳಗಡೆ ಕಪ್ಪೆ ನೋಡೋದ್ರು ನಾನ್ ಮೇಲ್ ನೋಡ್ತಾ ಇದ್ದೆ, ನಾನೇ ಬಾವಿ ಒಳಗಿದ್ದೀನಿ, ಮೇಲೆ ಇದಿದೆ ಅಂತ, ಪ್ರಪಂಚ ಮೇಲಿದೆ, ನಾನ್ ಬಾವಿ ಒಳಗಿದ್ದೀನಿ ಅಂತ. ಆ ತರ ಎಕ್ಸ್ಪೀರಿಯನ್ಸ್ ಆಗ್ತಾ ಇತ್ತು ಮುಂದೆ. ಇವಾಗ ನನ್ಗೆ ಯಾಕೆ ಹಂಗ ಅನ್ನಿಸ್ತಾ ಇತ್ತು ಅಂತ ಈಗ ಅರ್ಥ ಆಯ್ತು ನನಗೆ. ಯಾಕಂದ್ರೆ ನಾವೆಲ್ಲ ಬಾವಿ ಒಳಗಡೆ ಕಪ್ಪೆಗಳೇ ನಾವೆಲ್ಲ ಇವಾಗ.
ನೋಡೋದು ಬಹಳ ಇದೆ, ಕಲಿಯೋದು ಬಹಳ ಇದೆ, ತಿಳ್ಕೊಳೋದು ಬಹಳ ಇದೆ.
ಹೌದು, ಕಲಿಯೋದು ಬಹಳ ಇದೆ. ಹೌದು ಗುರುಗಳೇ.
ಈಗ ಬೇರೆಯವರು ಎಲ್ಲ ಪ್ರವಚನಗಳು ಕೊಡ್ತಾ ಇದ್ರೆ, ಅವೆಲ್ಲ ನೋಡ್ತಾ ಇದ್ರೆ, ಮೊದಲೆಲ್ಲ ನಿಮ್ಗೆ ಹೆಂಗ್ ಕೊಡ್ತಾ ಇದ್ದಾರಲ್ಲ ಅಂತ ನಿಮ್ಗೆ ಆಶ್ಚರ್ಯ ಆಗ್ತಾ ಇತ್ತಲ್ಲ ಮೊದಲೆಲ್ಲ ಅವರು ಆಧ್ಯಾತ್ಮಿಕವಾಗಿ ಪ್ರವಚನಕಾರನ್ನೆಲ್ಲ ನೋಡ್ತಾ ಇದ್ರೆ, ಈಗ ಏನ್ ಅನಿಸ್ತಾ ಇದೆ ಅವ್ರನ್ನೆಲ್ಲ ನೋಡಿದಾಗ?
ನನ್ಗೆ ಮುಂಚೆ ಅವ್ರು ನೋಡಿದಾಗ ಏನ್ ಅನಿಸ್ತಾ ಇತ್ತು ಅಂದ್ರೆ, ಅವರು ನಮ್ ಜೀವನ ಅನುಭವಿಸಿಲ್ಲ, ಅದಕ್ಕೆ ನಮ್ ಜೀವನದ ಬಗ್ಗೆ ಹಿಂಗಿರ್ಬಾರ್ದು ಹಂಗಿರ್ಬಾರ್ದು ಅಂತ ಹೇಳ್ತಾ ಇದಾರೆ ಅಂತ ನಾನ್ ಅನ್ಕೊಂಡಿದ್ದೆ. ಬಟ್ ನಾನೇ ಈಗ ಅವ್ರ ಸ್ಥಿತಿಗೆ ಬಂದ್ ನಿಂತ್ಕೊಂಡು ನೋಡಿದಾಗ ನನ್ಗನ್ಸ್ತಾ ಇದೆ, ನಮ್ಗಿಂತ ಜಾಸ್ತಿ ಎಕ್ಸ್ಪೀರಿಯನ್ಸ್ ಮಾಡಿರ್ತಾರೆ ಎಲ್ಲಾ ಲೈಫ್ ಎಲ್ಲಾ ಜೀವನನೂ ಅವರು. ಅದರಿಂದ ಅವ್ರು ನಮಗ್ ಬುದ್ಧಿ ಹೇಳ್ತಾ ಇದಾರೆ ಇವಾಗ ಅಂತ ಅನಿಸ್ತಾ ಇದೆ ಇವಾಗ.
ಅಂದ್ರೆ ಇಲ್ಲಿ ಏನಾಗಿದೆ ಅಂದ್ರೆ, ಭಗವಂತ ಆಯುಷ್ಯ ಕಮ್ಮಿ ಕೊಟ್ಟಿದ್ದಾನೆ, ಹೌದಾ?
ಹೌದು.
ಮನುಷ್ಯನಿಗೆ ಎಲ್ಲವನ್ನು ನಾನು ಅನುಭವಿಸಿ ಕಲಿಬೇಕಂದ್ರೆ ಬಹಳ ವರ್ಷ ತಗೊಳತ್ತೆ.
ಹೌದು.
ಹಾಗಾಗಿ ಬೇರೆಯವರ ಅನುಭವಕ್ಕೂ ಕೂಡ ನಾವು ಮಹತ್ವ ಕೊಡ್ಬೇಕಾಗತ್ತೆ.
ಹೌದು.
ಬೇರೆಯವರ ಅನುಭವನೂ ಕೂಡ ನಮ್ಮ ಅನುಭವನ ಅಂತಂದು ಸ್ವೀಕಾರ ಮಾಡಿದ್ರೆ ಬೇಗ ಕಲಿತೀವಿ, ಹೌದಾ?
ಹೌದು.
ಯಾವ್ದನ್ನಾಗ್ಲಿ ಬೇಗ ಕಲಿತು ಮುಂದೆ ಹೋಗ್ತೀವಿ. ಇಲ್ಲ ಅಂದ್ರೆ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡೆ ನಾನು ಇದನ್ನ ಮಾಡ್ತೀನಿ ಅನ್ನೋದಾದ್ರೆ ಟೈಮ್ ತಗೊಳತ್ತೆ. ಅಷ್ಟೊತ್ತಿಗೆ ನೀನ್ ಇನ್ನೇನ್ ಕಲಿಬೇಕನ್ನೋದ್ರಾಗ ನಿನ್ನ ವಯಸ್ಸೆಲ್ಲ ಮುಗಿದು ಹೋಗ್ಬಿಟ್ಟಿರುತ್ತೆ.
ಹೌದು.
ಈ ತರ ಆಗೋ ಚಾನ್ಸಸ್ ಬಹಳ ಇರುತ್ತೆ. ಈಗ ನಿಮ್ಮದು ಮುಂದುವರೆದ ಸಾಧನೆ ಮಾಡ್ತಾ ಇದ್ರಿ, ಅದು ಹೇಗೆ ಮುಂದುವರಿತಾ ಇದೆ, ಅದು ಹೇಗೆ ಅನಿಸ್ತಾ ಇದೆ ನಿಮ್ಗೆ ಮುಂದಿನ ಸಾಧನೆ, ಈಗ ಮಾಡ್ತಿರುವಂತ ಸಾಧನೆ?
ಈಗ ತಂತ್ರ ಸಾಧನೆ ಮಾಡ್ತಾ ಇದ್ದೀನಿ ಗುರುಗಳೇ.
ತಂತ್ರ ಸಾಧನೆ ಆಗಿರ್ಬೋದು, ತ್ರಾಟಕ ಆಗಿರ್ಬೋದು, ಅವೆರಡು ಸಾಧನೆ ನೀವು ಮಾಡ್ತಾ ಇದ್ದೀರಾ.
ತ್ರಾಟಕ್ ಮಾಡ್ತಾ ಇದ್ದೀನಿ. ಮಾಡ್ತಾ ಇದ್ದೀನಿ.
ಅದು ಹೆಂಗ್ ಫೀಲಿಂಗ್ ಆಗ್ತಾ ಇದೆ ನಿಮ್ಗೆ?
ಅದು ತುಂಬಾ ಮನ್ಸಿಗೆ ಖುಷಿ ಕೊಡ್ತಾ ಇದೆ ಗುರು. ಫಸ್ಟ್ ಆಫ್ ಆಲ್ ನನ್ಗೆ ತುಂಬಾ ಇಷ್ಟ ಆಗಿದೆ ಅದು. ಮತ್ತೆ ಅದರಿಂದ ತುಂಬಾ ಎನರ್ಜಿ ಬರ್ತಾ ಇದೆ ಅನಿಸ್ತಾ ಇದೆ ನನ್ಗೀಗ. ಏನ್ ಬೇಕಾದ್ರೂ ಮಾಡ್ಬೋದು, ಮಾಡೋ ಶಕ್ತಿ ಇದೆ. ಈಗ ದೇಹದ ಶಕ್ತಿ ಒಂದೇ ಅಂತ ನಾನು ಅವಾಗ ಅನ್ಕೊಂಡಿದ್ದೆ. ದೇಹದ ಶಕ್ತಿ ಒಂದೇ ಅಲ್ಲ, ಅದಕ್ಕಿಂತ ಮೀರಿದ ಇನ್ನೊಂದಿದೆ ಅಂತ ಈಗ ಗೊತ್ತಾಗ್ತಾ ಇದೆ ಗುರುಗಳೇ.
ಈಗ ಫೀಲ್ ಆಗ್ತಾ ಇದೆ, ಅನುಭವಕ್ಕೂ ಬರ್ತಾ ಇದೆ.
ಬರ್ತಾ ಇದೆ ಗುರುಗಳು, ಬರ್ತಾ ಇದೆ.
ಈಗ ನಿನಗೆ ಏನಾದ್ರೂ ವಿಚಾರಗಳು ಮುಂದಿನ ಆಗುವ ವಿಚಾರಗಳು ಗೊತ್ತಾಗ್ತಾವಲ್ವಾ?
ಗೊತ್ತಾಗತ್ತೆ ಗುರುಗಳೇ. ಆಮೇಲೆ ನಾನು ಈಗ ಇನ್ನೊಂದು ಹೊಸದು ನಾನು ತಿಳ್ಕೊಂಡಿರೋದು ಏನಂದ್ರೆ, ನಾನು ಯಾರಿಗೂ ಈಗ ಔಟ್ ಗೋಯಿಂಗ್ ಕಾಲ್ ಮಾಡೋದು ತುಂಬಾ ಕಡಿಮೆ. ಸಂಕಲ್ಪ ಮಾಡ್ತೀನಿ, ಅವ್ರು ಕಾಲ್ ಮಾಡ್ತಾರೆ. ಅದೊಂದು ಇಂಪಾರ್ಟೆಂಟ್ ನಂದು.
ನೀವು ಸಂಕಲ್ಪ ಮಾಡಿದ ತಕ್ಷಣ ಫೋನ್
ಫೋನ್ ಮಾಡ್ತಾರೆ. ಯಾರಿಗೂ ನಾನು ಫೋನ್ ಮಾಡ್ಬೇಕು ಅಂತ ಅನ್ಕೋತೀನಿ, ಬಟ್ ಮಾಡಲ್ಲ. ಅವರೇ ಮಾಡ್ತಾರೆ ಅಂತ ಮನ್ಸಲ್ಲಿ ಅನ್ಕೋತೀನಿ, ಅವ್ರು ಆಟೋಮೆಟಿಕ್ ಆಗಿ ಮಾಡ್ತಾರೆ ಗುರುಗಳೇ.
ಕೆಲವು ಮುಂದೆ ಆಗುವಗಳು ಕೂಡ ಗೊತ್ತಾಗ್ತದ?
ಗೊತ್ತಾಗತ್ತೆ ಗುರುಗಳೇ. ಅಂದ್ರೆ ಮುಂದೆ ಹೆಂಗ್ ಗೊತ್ತಿರತ್ತೆ ಅಂದ್ರೆ, ನಮ್ಗೆ ಗೊತ್ತಿರತ್ತೆ ಮುಂಚೆನೆ, ಬಟ್ ಅದು ಕ್ಲಿಯರ್ ಆಗಿ ಹಿಂಗೆ ನಡೆಯುತ್ತೆ, ಇವಾಗಲೇ ನಡೆಯುತ್ತೆ ಅಂತ ಗೊತ್ತಾಗಲ್ಲ. ಬಟ್ ಅದೇನ್ ನಡೆಯುತ್ತಲ್ಲ ಅವಾಗ ನಮಗ್ ಅರ್ಥ ಆಗತ್ತೆ, ಓ ಇದು ನನ್ಗೆ ಅನುಭವಕ್ಕೆ ಬಂದಿತ್ತು. ನನ್ಗೆ ಆಶ್ಚರ್ಯ ಆಗಲ್ಲ ಆದ್ರೆ ನಾನು ನಡೆದಿರೋದ್ರಿಂದ.
ನಡೆದಿರೋ ಘಟನೆ ಏನು ಆಶ್ಚರ್ಯ
ಆಶ್ಚರ್ಯ ಆಗಲ್ಲ, ನಡೆಯಬೇಕಾಗಿದ್ದೆ ಇದು ಅಂತ ಅನ್ಸುತ್ತೆ.
ಅದು ನಡಿಬೇಕಾಗಿತ್ತು, ಅಂದ್ರೆ ಹಿಂದೆಲ್ಲ ಇವೆಲ್ಲ ತುಂಬಾ ಕುತೂಹಲ ಮತ್ತು ಆಶ್ಚರ್ಯ ಆಗ್ತಿದ್ವು ಮೊದ್ಲೆಲ್ಲ ನೀವು.
ನಡೀತು ಅಷ್ಟೇ ಅಷ್ಟೇ. ಮೊದ್ಲೆಲ್ಲ ಭಯ ಆಗೋದು ಗುರುಗಳೇ, ಏನಾರ ಒಂದ್ ನಡೀತು ಅಂದ್ರೆ ಭಯ ಆಗೋದು, ಈಗ ಏನ್ ಮಾಡೋದು, ಈಗ ಇಂಥ ಪರಿಸ್ಥಿತಿ ಸಿಗಾಕೊಂಡ್ಬಿಟ್ಟೆ, ಈಗ ಮುಂದೆ ಏನು ಹಿಂದೆ ಏನು, ಈಗ ಅವ್ರೇನಂತಾರೆ ಇವ್ರೇನಂತಾರೆ ಅಂತ. ಇವಾಗ ಆತರ ಯಾವ್ದು ಯೋಚನೆ ಇಲ್ಲ, ನಡಿಬೇಕಾಗಿತ್ತು ನಡೀತು, ಆಗ್ಬೇಕಾಗೋದು ಆಗತ್ತೆ ಅಷ್ಟೇ.
ತಲೆ ಎಲ್ಲದನ್ನು ನೀನು ಸಾಕ್ಷಿಯಾಗಿ ನೋಡ್ತಾ ಇದ್ದೀಯ.
ನೋಡ್ತಾ ಇದೀವಿ ಅಷ್ಟೇ ಗುರುಗಳೇ.
ಈಗ ತ್ರಾಟಕ ಅನುಭವ ಹೇಳು. ನಿಮ್ ತ್ರಾಟಕದ ಸಾಧನೆ ಮಾಡ್ತಾ ಇದ್ರಲ್ಲ, ಅದರ ಅನುಭವ ಹೇಗೆ ಆಗ್ತಾ ಇದೆ? ಯಾವ ತರ ಕಂಪ್ಲೀಟ್ ಮಾಡಿದ್ರೆ ನಮ್ ತ್ರಾಟಕನ, ಎಷ್ಟು ದಿವಸ ಕಂಪ್ಲೀಟ್ ಮಾಡಿದ್ರಿ, ಅದೆಲ್ಲ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ ಹೇಳಿ.
ಮೊದಲು ಬಿಂದು ತ್ರಾಟಕ್ ಶುರು ಮಾಡಿದೆ ಗುರುಗಳೇ. ಅದು ಸ್ಟಾರ್ಟ್ ಮಾಡಿದಾಗ ತುಂಬಾ ಕಣ್ಣಲ್ಲಿ ನೀರು ಬರೋದು, ಕಣ್ಣಲ್ಲಿ ಉರಿ ಬರೋದು ಅದೆಲ್ಲ ಆಗ್ತಾ ಇತ್ತು. ಸೊ ಅದು ಆಲ್ಮೋಸ್ಟ್ ಒಂದ್ ತಿಂಗಳು ಒಂದು 5 ನಿಮಿಷ, ಒಂದು 2 ನಿಮಿಷ 3 ನಿಮಿಷದಿಂದ ಸ್ಟಾರ್ಟ್ ಮಾಡಿ ಹಂಗೆ 5 ನಿಮಿಷ 10 ನಿಮಿಷ 15 ನಿಮಿಷ ಹಿಂಗೆ ಇನ್ಕ್ರೀಸ್ ಮಾಡ್ಕೊಂಡು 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 1 ನಿಮಿಷದವರೆಗೆ ಒಂದ್ ತಿಂಗಳಷ್ಟರಲ್ಲಿ 1 ಗಂಟೆವರೆಗೆ ಮಾಡಕ್ಕೆ ಮಾಡಿದೆ ಗುರುಗಳೇ.
1 ಗಂಟೆ ಸಾಧನೆ ಮಾಡಿದ್ರೆ ನೀವು ಎಷ್ಟು ದಿವಸ ತಗೊಂಡ್ರಿ 1 ಗಂಟೆ ಸಾಧನೆ ರೀಚ್ ಆಗಕ್ಕೆ?
ಮಾಡಿದ್ದೀನಿ. ಒಂದು 30-35 ದಿನ ತಗೊಂಡಿದ್ದೀನಿ ಗುರುಗಳೇ.
35 ದಿವಸದಲ್ಲಿ 1 ಗಂಟೆ ಸಾಧನೆ ರೀಚ್ ಆದ್ರೆ ಅಲ್ಲಿಂದ ಮತ್ತೆ ಅನುಷ್ಠಾನ ಮಾಡಿ ಈಗ ಎರಡನೇ ಸಾಧನೆ ಜ್ಯೋತಿಗೆ ಬಂದಿದ್ದೀರಾ.
ಜ್ಯೋತಿ ತ್ರಾಟಕ್ ಮಾಡ್ತಾ ಇದ್ದೀನಿ.
ಈಗ 30ನೇ ದಿವಸ ಜ್ಯೋತಿದು.
30ನೇ ದಿವಸ.
ಇದು ಹೆಂಗ್ ಫೀಲ್ ಆಗ್ತಾ ಇದೆ?
ಇದು ತುಂಬಾ ಎನರ್ಜಿ ಇದೆ ಗುರುಗಳೇ ಅದರಲ್ಲಿ. ಅದರಿಂದ ತುಂಬಾ ಏನು ಬಾಡಿ ಹೀಟ್ ಜನರೇಟ್ ಆಗ್ತಾ ಇದೆ, ಮತ್ತೆ ಇಂಟ್ಯೂಷನ್ ತುಂಬಾ ಜಾಸ್ತಿ ಆಗ್ತಾ ಇದೆ ಗುರುಗಳೇ ಇದರಿಂದ. ಇಂಟ್ಯೂಷನ್ ಹೆಂಗೆ ಅಂದ್ರೆ ಈಗ ಅದೇ ಹೇಳದ್ನಲ್ಲ ಅವಾಗ್ಲೇ, ಯಾರಾದ್ರೂ ಕಾಲ್ ಮಾಡ್ತಾರೆ ಇದ್ರೆ ಮುಂಚೆ ಗೊತ್ತಾಗುತ್ತೆ, ಇಲ್ಲಾಂದ್ರೆ ನಾನ್ ಕಾಲ್ ಮಾಡ್ಬೇಕು ಅಂದ್ರೆ ಅವರೇ ಕಾಲ್ ಮಾಡ್ತಾರೆ. ಈ ತರದ್ದೆಲ್ಲ ತುಂಬಾ ನಡೀತಾ ಇದೆ. ಆಮೇಲೆ ರಾತ್ರಿ ಹೊತ್ತು ನನ್ಗೆ ಏನ್ ಕನ್ಸು ಬರುತ್ತಲ್ಲ ಅದನ್ನು ಕೂಡ ನಿಜ ಆಗ್ತಾ ಇದೆ.
ಕನಸು ಬಂದಿದ್ದು ಕೂಡ ನಿಜ ಓ, ಈಗ ತಂತ್ರ ಸಾಧನೆನೂ ಮಾಡ್ತಾ ಇದ್ದೀರಾ?
ನಿಜ ಆಗ್ತಾ ಇದೆ. ಅದು ಮಾಡ್ತಾ ಇದ್ದೀನಿ.
ಸಂಜೆ ನೋಡಿ, ತ್ರಾಟಕ್ಕೂ ಮಾಡ್ತಾ ಇದಾರೆ ಇವರು ಒಂದ್ ಕಡೆಗೆ, ಮತ್ತೆ ತಂತ್ರ ಸಾಧನೆನೂ ಮಾಡ್ತಾ ಇದಾರೆ.
ಮಾಡ್ತಾ ಇದ್ದೀನಿ.
ಕುಂಡಲಿನಿ ರಾಜಯೋಗ ಪೂರ್ಣ ಮಾಡಿದ್ದಾರೆ, ಮತ್ತೆ ತಂತ್ರನೂ ಮಾಡ್ತಾ ಇದಾರೆ, ತ್ರಾಟಕನು ಮಾಡ್ತಾ ಇದಾರೆ. ಮತ್ತೆ ಇವರು ಜಾಬ್ ಮಾಡ್ತಾರೆ. ನೀವೇನ್ ಜಾಬ್ ಮಾಡ್ತಾ ಇದ್ರ ಹೇಳಿ ಸಾಧಕರಿಗೆ.
ನಾನು MNC ಕಂಪ್ನಿಯಲ್ಲಿ ಜಾಬ್ ಮಾಡ್ತಾ ಇದ್ದೀನಿ ಗುರುಗಳೇ. ನಾನು ಬೆಳಿಗ್ಗೆ 6:30ಯಿಂದ ಸ್ಟಾರ್ಟ್ ಆದ್ರೆ ಮಧ್ಯಾಹ್ನ 3:30ವರೆಗೂ ಇರುತ್ತೆ. ನಾನು ಆಫೀಸ್ಗೆ ಹೋಗಲ್ಲ, ಮನೆಯಿಂದಾನೇ ಕೆಲಸ ಮಾಡ್ತೀನಿ. So work from home. ನಾನು 6:30ಗೆ ಸ್ಟಾರ್ಟ್ ಮಾಡಿದ್ರೆ 3:30ವರೆಗೂ ಯಾವುದೇ ಬ್ರೇಕ್ ತಗೊಳಲ್ಲ ಗುರುಗಳೇ. ಮತ್ತೆ 3:30 4:30 1 ಅವರ್ ಮಲ್ಕೋತೀನಿ ಗುರುಗಳೇ. ಅಲ್ಲಿ ತಿರ್ಗಾ ಮತ್ತೆ 4:30ಗೆ ಸ್ಟಾರ್ಟ್ ಮಾಡಿದ್ರೆ ನನ್ನ ಮಗನ ಸ್ಕೂಲಿಂದ ಕರ್ಕೊಂಬರೋದು, ಆಮೇಲೆ ಯಾವ್ದಾದ್ರು ಉಪನಿಷತ್ತು ಅಥವಾ ಬೇರೆ ಯಾವ್ದಾದ್ರು ಬುಕ್ ಓದ್ತಾ ಇರ್ತೀನಿ. ಅದು 1 ಅವರ್ 1.5 ಗಂಟೆ ಮಾಡ್ತೀನಿ. ಅದಾದ್ಮೇಲೆ 1.5 hour family ಜೊತೆ ಸ್ಪೆಂಡ್ ಮಾಡ್ತೀನಿ. ಮತ್ತೆ ಅನುಷ್ಠಾನ ಮಾಡ್ಬೇಕಲ್ಲ ತಂತ್ರ, ಅದು ಅದೊಂದು 2 ಗಂಟೆ 2.5 ಗಂಟೆ ಆಗುತ್ತೆ ಗುರುಗಳೇ. ಅದಾದ್ಮೇಲೆ 11, 11:30ಗೆ ಹೋಗಿ ಮಲ್ಕೋತೀನಿ. ಮತ್ತೆ 4:15ಗೆ ಎದ್ದೊಳ್ತೀನಿ ಗುರುಗಳೇ.
ನಿಮ್ದು ದಿನಚರಿ ಹೀಗಿದೆ?
ಇಷ್ಟೇ ನನ್ನ ದಿನಚರಿ ಗುರುಗಳೇ.
ಎಷ್ಟು ಗಂಟೆ ನಿದ್ದೆ ಮಾಡ್ತೀರಾ ದಿನಕ್ಕೆ?
11:30ಯಿಂದ 4:15 ಗುರುಗಳೇ, 5:15 ಗಂಟೆ ಆಯ್ತು ಅನ್ಸುತ್ತೆ.
5:15 ಗಂಟೆ.
ಮಧ್ಯಾಹ್ನ 1 ಅವರ್, 1 ಅವರ್.
ಸಾಕು, 6 ಗಂಟೆ ನಿದ್ದೆ. ಆರೋಗ್ಯವಂತನಿಗೆ 6 ಗಂಟೆ ನಿದ್ದೆ ಸಾಕು.
ಸಾಕು ಸಾಕು ಗುರುಗಳೇ. ಇನ್ನೂ ಜಾಸ್ತಿ ಆದ್ರೆ ನಮ್ಗೆ ತಾಮಸ ಗುಣ ಜಾಸ್ತಿ ಆಗುತ್ತೆ, ಆಮೇಲೆ ಮತ್ತೆ ಸಾಧನೆ ಮಾಡಕ್ಕಾಗಲ್ಲ ಗುರುಗಳೇ.
ಈಗ ನೋಡಿ, 6 ಗಂಟೆ ಬೆಳಗ್ಗೆ ಹಗಲತ್ತು 1 ಗಂಟೆ, ರಾತ್ರಿ 5, 5.5 ಗಂಟೆ ನಿದ್ದೆ ಮಾಡ್ತೀರಾ.
ಹೌದು.
ಅದರಲ್ಲಿ ತಂತ್ರ ಸಾಧನೆ ಮಾಡ್ತಾ ಇದ್ದೀರಾ, ತ್ರಾಟಕ ಸಾಧನೆನೂ ಮಾಡ್ತಾ ಇದ್ದೀರಾ. ಆಮೇಲೆ ಶಾಸ್ತ್ರಾಧ್ಯಯನ,
ಬೆಳಗ್ಗೆ ಪೂಜೆನೂ ಮಾಡ್ತೀನಿ.
ದೇವಿ ಪಾರಾಯಣ, ಬೆಳಗ್ಗೆ ಎದ್ದು ಸ್ನಾನ ಮಾಡಿ ದೇವಿ ಪಾರಾಯಣ ಮಾಡ್ತೀರಾ.
ಹೌದು ಗುರುಗಳೇ.
ಆಮೇಲೆ ತಂತ್ರ ಮಾಡ್ತಾ ಇದ್ರ, ತ್ರಾಟಕ್ ಮಾಡ್ತಾ ಇದ್ರ, ಆಮೇಲೆ ಹಲವು ಗ್ರಂಥಗಳನ್ನು ಕೂಡ, ಬೇರೆ ಬೇರೆ ಗ್ರಂಥಗಳನ್ನು ಕೂಡ ಜೊತೆ ಜೊತೆಯಲ್ಲಿ ಅಧ್ಯಯನ ಮಾಡ್ತಾ ಇದ್ರ.
ಹೌದು ಗುರುಗಳೇ.
ನಿಮ್ಗೆ ಇಷ್ಟು ಬದಲಾವಣೆ ಆದಿ ಅಂತ ಅನಿಸ್ತಾ ಇದೆಯಾ ಈಗ 2 ವರ್ಷದಲ್ಲಿ, 1.5-2 ವರ್ಷದಲ್ಲಿ?
ನಾನು ಅವಾಗ ಗುರುಗಳೇ ದೇವ್ರಂದ್ರೆ ಏನು ಅಂತಾನೆ ನಂಬ್ತಾನೆ ಇರಲಿಲ್ಲ, ನಂಗೆ ನಂಬಿಕೆನೂ ಇರಲಿಲ್ಲ ಅದ್ರ ಮೇಲೆ. ನಾನ್ ನಿಮ್ಮ ಹತ್ರ ದೀಕ್ಷೆ ತಗೊಳಕ್ ಬಂದಿದ್ದ ಉದ್ದೇಶನೇ ನಾನು ಅಂದ್ರೆ ನೀವು ಅದೇನೇ ಇರ್ಬೋದು ನಾನು ನಂಬಿರ್ಲಿಲ್ಲ ಅದನ್ನ. ನಾನ್ ದೀಕ್ಷೆ ತಗೊಳಕ್ ಬಂದಿದ್ದು ಬರೀ ನಾನು ಮೆಡಿಟೇಷನ್ ಮಾಡ್ಬೇಕು, ಪ್ರಾಣಾಯಾಮ ಮಾಡ್ಬೇಕು ಅಂತ ನನ್ನ ಮನ್ಸಲ್ಲಿ ನನ್ಗೆ ಅನ್ಸಿತ್ತು. ಅದನ್ನ ನೀವು ಕೊಡ್ತಾ ಇದ್ರಿ. ಆಮೇಲೆ ನನಗೆ ಈ ತರ ಕಾವಿ ಬಟ್ಟೆ ಹಾಕೊಂಡು ದೇವ್ರ ನಂಬಬೇಕು, ದೇವ್ರ ಬಗ್ಗೆ ಮಾತಾಡೋರ್ ಕಂಡ್ರೆ ಮುಂಚೆ ಆಗ್ತಾ ಇರಲಿಲ್ಲ ನನ್ಗೆ. ನನ್ಗೆ ಇದ್ರಲ್ಲಿ ಏನೋ ಮೋಸ ಇದೆ, ಏನೋ ಮನ್ಸಲ್ಲಿ ನನ್ಗೆ ಸರಿ ಇರ್ಲಿಲ್ಲ ಅದ್ರ ಬಗ್ಗೆ. ಸೊ ನಾನು ಅದಕ್ಕೋಸ್ಕರ ಇಲ್ಲಿಗೆ ಬಂದೆ. ಬಟ್ ನೀವು ಏನೇನ್ ಹೇಳಿದ್ರಲ್ಲ, ಪ್ರಾಣಾಯಾಮ ಮಾಡ್ಬೇಕು, ದೇವಿ ಪಾರಾಯಣ ಮಾಡ್ಬೇಕು, ಅದನ್ನೆಲ್ಲ ನಾನು ನಂಬಿಕೆ ಇಟ್ಟೆ ಮಾಡಿದೆ. ಅಂದ್ರೆ ನಾನು ಈಗ ನಾನು ದೇವ್ರನ್ನ ನಂಬಲ್ಲ, ಬಟ್ ನಾನು ದೇವ್ರ ಮೇಲೆ ನಂಬಿಕೆ ಇಟ್ಟು ಮಾಡ್ತಾ ಇದ್ದೀನಿ. ಆದ್ರಿಂದ ಗುರುಗಳು ಏನೇನ್ ಹೇಳಿದಾರೋ ಅದೆಲ್ಲ ನನ್ಗೆ ಬರ್ಬೇಕು, ನನ್ಗೆ ಎಕ್ಸ್ಪೀರಿಯನ್ಸ್ ಆಗ್ಬೇಕು ಅಂತ ನಂಬಿಕೆ ಇಟ್ಕೊಂಡು ಮಾಡಿದೆ ಗುರುಗಳೇ. ಅದೆಲ್ಲ ಆಯ್ತು ಗುರುಗಳೇ.
ನಿಮಗೆಲ್ಲ ಎಕ್ಸ್ಪೀರಿಯನ್ಸ್ ಅನುಭವ ಆಯ್ತು.
ಅನುಭವ ಆಯ್ತು.
ಈಗ ಇನ್ನೂ ಸ್ವಲ್ಪ ದಿವಸ ಮುಂದುವರೆದ್ರೆ ನೀವು ಹತ್ತಾರು ಜನಕ್ಕೆ ಮಾರ್ಗದರ್ಶನ ಕೂಡ ಕೆಪಾಸಿಟಿ ಕೂಡ ನಿಮಗೆ ಬರುತ್ತೆ. ಅಲ್ಲ, ಮಾಡ್ಬೇಕು.
ಬರ್ಬೋದು ಗುರುಗಳೇ.
ನಾಳೆ ಹತ್ತಾರು ಜನ ಬಂದಾಗ ಅವ್ರಿಗೆ ಮಾರ್ಗದರ್ಶನ ಕೂಡ ಕೊಡ್ಬೇಕಾಗತ್ತೆ. ಈಗ ಹಲವಾರು ಜನ ಸಾಧಕರು ಹಿಂದುಳಿದಿರ್ತಾರಲ್ಲ, ಅವ್ರಿಗೆ ಏನಾದ್ರು ಒಂದ್ ನಾಲ್ಕು ಮಾತು ಹೇಳಿ. ಸಾಧನೆ ಮಾಡಕ್ಕಂತ ಬಂದಿರ್ತಾರೆ, ದೀಕ್ಷೆ ತಗೊಂಡಿರ್ತಾರೆ, ಮಧ್ಯದಲ್ಲೇ ಬಿಟ್ಬಿಡ್ತಾರೆ, ಅವ್ರಿಗೆ ಏನಾದ್ರು ಹೇಳಿ ಸ್ವಲ್ಪ.
ಅವ್ರದ್ದು ಏನಿಲ್ಲ ಗುರುಗಳೇ, ಫಸ್ಟ್ ಆಫ್ ಆಲ್ ನಾವು ನಮ್ಮ ದಿನಚರಿನ ಫಸ್ಟ್ ನಾವು ಏನೇನ್ ಮಾಡ್ತೀವಿ, ಯಾವ ಎಷ್ಟೆಷ್ಟು ಗಂಟೆಗೆ ಏನೇನ್ ಮಾಡ್ತೀವಿ ಪ್ರತಿಯೊಂದನ್ನು ಬರ್ಕೊಬೇಕು ಫಸ್ಟ್.
ಅಂದ್ರೆ ಟೈಮ್ ಟೇಬಲ್
ಅದನ್ನ ಟೈಮ್ ಟೇಬಲ್ ಮಾಡ್ಕೊಬೇಕು. ಆ ಟೈಮ್ಗೆ ಅದು ಏನೇ ಕಾಸ್ಟು, ಏನೇ ಕೆಲಸ ಬರ್ಲಿ ಏನೇ ಬರ್ಲಿ ಅದನ್ನ ನಾನು ಮಾಡ್ಲೇಬೇಕು. ಪ್ರತಿಯೊಬ್ಬರು ನಮ್ಮ ಸುತ್ತ ಇರೋರ್ಗೆಲ್ಲ ಹೇಳ್ಬಿಡ್ಬೇಕು, ನನ್ನ ಟೈಮ್ ಟೇಬಲ್ ಇದೆ, ಈ ಟೈಮಲ್ಲಿ ನಾನು ಯಾರು ಕರಿಬೇಡಿ, ಯಾರು ಮಾತಾಡ್ಸ್ಬೇಡಿ ಅಂತ. ಅದೊಂದು ಫಸ್ಟ್ ಮಾಡ್ಬೇಕು. ಆದ್ರೆ ಅದ್ ಮಾಡಿದ್ಮೇಲೆ ಯಾರು ನಮ್ಮ ಹತ್ರ ಬರಲ್ಲ. ಈಗ ನಾವು ಮೆಡಿಟೇಷನ್ ಮಾಡ್ಕೊಂಡು ಕೂತಿದ್ರು ಜನ ನೋಡಿದವ್ರು ಸುಮ್ನೆ ಕೂತಿದ್ದಾನೆ ಅಂತ ಅನ್ಕೋತಾರೆ. ಅವಾಗ ನಮ್ಮನ್ ಬಂದ್ ಕರೆಯೋದು, ಕರೀದಿದ್ರೆ ಅವ್ರು ಬೇಜಾರ್ ಮಾಡ್ಕೊಳ್ಳೋದು, ನಮಗ್ ಬೇರೆ ಟೈಮಲ್ಲಿ ಬೇಜಾರ್ ಮಾಡೋದು ಅದೆಲ್ಲ ಇರುತ್ತೆ. ಅವ್ರಿಗೆ ಹೇಳ್ಬಿಡ್ಬೇಕು, ನಾನು ಈ ಟೈಮಲ್ಲಿ ನಾನು ಮೆಡಿಟೇಷನ್ ಮಾಡ್ತಾ ಇರ್ತೀನಿ, ನಾನು ಯಾರು ಕರಿಬೇಡಿ, ಮಾತಾಡ್ಸ್ಬೇಡಿ ಅಂತ. ಆಮೇಲೆ ಅದ್ರ ಬಗ್ಗೆ ನಾವು ಸ್ಟ್ರಿಕ್ಟ್ ಆಗಿ ಅದನ್ನ ಫಾಲೋ ಮಾಡ್ಬೇಕು.
ನಾವು ಏನ್ ಟೈಮ್ ಟೇಬಲ್ ಹಾಕೊಂಡಿರ್ತೀವಿ ಅದನ್ನ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡ್ಬೇಕು.
ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡ್ಬೇಕು. ಯಾರೋ ಬಂದು ಈ ಟೈಮಲ್ಲಿ ಯಾರೋ ಬಂದು ಹೊರಗಡೆ ಹೋಗೋಣ ಬಾ ಅಂತ ಕರೀತಾರೆ, ಅವಾಗ ಹೇಳ್ಬೇಕು, ನಾನು ನೋಡಪ್ಪ ನಾನು ಈ ಟೈಮಲ್ಲಿ ನಾನು ಮೆಡಿಟೇಷನ್ ಮಾಡ್ತಾ ಇರ್ತೀನಿ, ಅಥವಾ ಪೂಜೆ ಮಾಡ್ತಾ ಇರ್ತೀನಿ, ಅಥವಾ ಪ್ರಾಣಾಯಾಮ ಮಾಡ್ತಾ ಇರ್ತೀನಿ, ಈ ಟೈಮಲ್ಲಿ ಕರಿಬೇಡ, ನಾನು ಈ ಟೈಮಲ್ಲಿ ಫ್ರೀ ಇರ್ತೀನಿ, ಆ ಟೈಮಲ್ಲಿ ಬರ್ತೀನಿ, ನಿನ್ಗೆ ಇಷ್ಟ ಇದ್ರೆ ಬಂದು ಕರಿ ಬರ್ತೀನಿ, ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ ಅಂತ. ನಾವು ಅದ್ರ ಬಗ್ಗೆ ತುಂಬಾ ಸ್ಟ್ರಿಕ್ಟ್ ಆಗಿರ್ಬೇಕು ಗುರುಗಳೇ. ಅದೆಲ್ಲ ಸ್ಟ್ರಿಕ್ಟ್ ಆಗಿ ಮೇಂಟೈನ್ ಮಾಡಿದ್ರೆ 100% ಮಾಡ್ಬೋದು ಗುರುಗಳೇ, ಅದ್ರದ್ದು ಏನಿಲ್ಲ.
ನೋಡಿ ಸಾಧಕರೇ, ಟೈಮ್ ಟೇಬಲ್ ಅನ್ನ ಫಾಲೋ ಮಾಡಿದ್ರೆ ನೀವು ಸಾಧನೆ ಕರೆಕ್ಟಾಗಿ ಮಾಡ್ತೀರಾ. ಆದ್ರೆ ಆಲಸ್ಯ, ಮೈಗಳತನ, ಸೋಮಾರಿತನ ಇದು ಪ್ರತಿಯೊಬ್ಬ ವ್ಯಕ್ತಿನ ಕಾಡ್ತಾ ಇರುತ್ತೆ.
ಹೌದು.
ಮೊದಲನೇ ಶತ್ರು. ಇದನ್ನ ಮೊದಲು ಫೇಸ್ ಮಾಡ್ಬೇಕು.
ಆಲಸ್ಯ ಸೋಮಾರಿತನ ಬರದೆ ಗುರುಗಳೇ ನಿದ್ದೆ ಊಟದಿಂದ. ಊಟ ಜಾಸ್ತಿ ಮಾಡಿದ್ಮೇಲೆ ನಿದ್ದೆ ಜಾಸ್ತಿ ಬರುತ್ತೆ, ನಿದ್ದೆ ಜಾಸ್ತಿ ಮಾಡಿದ್ರೆ ನಮ್ಮ ಟೈಮ್ ಟೇಬಲ್ ಹಾಳಾಗುತ್ತೆ, ಅಷ್ಟೇ.
ಹಾಳಾಗಿ ಹೋಗುತ್ತೆ. ಮಿತವಾದ ಆಹಾರ, ಅದಕ್ಕೆ ಹೇಳಿದ್ದು ಹೊಟ್ಟೆ 4 ಭಾಗ ಮಾಡ್ಕೊಂಡು 2 ಭಾಗ ಮಾತ್ರ ಊಟ, 1 ಭಾಗ ನೀರು, ಇನ್ನೊಂದು ಭಾಗ ಗಾಳಿ ಆಡಕ್ ಬಿಡ್ಬೇಕು. ಅಂತವನಿಗೆ ಯೋಗ ಇದು ಸಿದ್ಧಿ ಆಗುತ್ತೆ ಅಂತ ಭಗವದ್ಗೀತೆಯಲ್ಲಿ ಕೂಡ ಹೇಳುತ್ತೆ. ಮಿತಹಾರಿಯಾದವನಿಗೆ ಯೋಗ ಸಿದ್ಧಿ ಆಗುತ್ತೆ ಅಂತ ಹೇಳುತ್ತೆ. ಅದಕ್ಕೆ ಸಾಧಕರು ಇದನ್ನ ಪಾಲಿಸಬೇಕು.
ಈ ಆಹಾರದ ನಿಯಮಗಳನ್ನ ಪಾಲಿಸ್ಬೇಕು. ಆಮೇಲೆ ಟೈಮ್ ಟೇಬಲ್ ಕೂಡ ಮಾಡ್ಕೊಂಡು ನಿಮ್ಮ ಜೀವನವನ್ನು ಟೈಮ್ ಟೇಬಲ್ ಹಾಕೊಂಡು ಲೀಡ್ ಮಾಡಬೇಕು. ಸಾಧನೆನೂ ಮಾಡ್ಬೋದು, ಆಮೇಲೆ ನಿಮ್ ಜಾಬನ್ನು ಮಾಡ್ಬೋದು, ನಿಮ್ಮ ಕುಟುಂಬನೂ ಕೂಡ ಮುಂದುವರ್ಸ್ಕೊಂಡು ಹೋಗ್ಬೋದು. ಅವರು ಸಾಧನೆ ಮಾಡಿದ್ದಾರೆ, ಸಾಧನೆ ಅನುಭವದ ಮೇಲೆ ನೀವು ಮಾರ್ಗದರ್ಶನ ಕೊಡ್ತಾ ಇದ್ದಾರೆ. ಮತ್ತೆ ಅವರು ಸಂಸಾರದಲ್ಲಿದ್ದು ಪಾರಮಾರ್ಥ ಮಾಡುವಂತ ವ್ಯಕ್ತಿಗಳು. ನೀವೇನ್ರಿ ಗುರುಗಳೇ, ನೀವು ಸನ್ಯಾಸಿಗಳು, ನಿಮ್ಗೆ ಹೆಂಡ್ರ ಮಕ್ಕಳಿಲ್ಲ, ನೀವೇನ್ ಹೇಳ್ತೀರ ಅಂತ ನನಗೆ ಹೇಳ್ಬೋದು. ಬಟ್ ಈಗ ಅವರೇ ಹೇಳ್ತಾ ಇದ್ದಾರೆ ನೋಡಿ, ಅವ್ರ ಸಂಸಾರದಲ್ಲಿದ್ದು ಸಾಧನೆ ಮಾಡ್ಕೊಂತಾನೆ ತಮ್ಮ ಸಾಧನೆನೂ ಮಾಡ್ಕೊಂತ ಸಂಸಾರ ನಡೆಸ್ಕೊಂತ ನಿಮ್ಮ ಮಾರ್ಗದರ್ಶನ ನೀಡ್ತಾ ಇದ್ದಾರೆ. ಈಗ ನಮ್ಮ ಗಿರೀಶ್ ಅವ್ರ ಹತ್ರ ಬರೋಣ. ಗಿರೀಶ್ ಅವರೇ, ನಿಮಗೆ ಮೊದಲಿಗೂ ನಮ್ಮ ಸಾಧನೆ ತೆಗೆದುಕೊಳ್ಳೋಕ್ಕಿಂತ ಮೊದಲಿಗೂ ಈಗಲೂ ಏನ್ ವ್ಯತ್ಯಾಸ ಕಾಣ್ತಾ ಇದೆ, ಏನ್ ವ್ಯತ್ಯಾಸ ಆಗಿದೆ, ಜೀವನ ಏನ್ ಅನಿಸ್ತಾ ಇದೆ, ಸ್ವಲ್ಪ ಹೇಳಿ ನೀವು.
ಇದು ಆಧ್ಯಾತ್ಮಿಕ ಬರಕ್ಕಿಂತ ಮುಂಚೆ ಅಂದ್ರೆ ಬರೀ ಲೌಕಿಕ ಪ್ರಪಂಚ ಇಷ್ಟೇ ಅಂತ ಈ ತರ ಅನ್ಸ್ತಿತ್ತು ನಂಗೆ ಫಸ್ಟ್. ಲೌಕಿಕ ಪ್ರಪಂಚ ಇಷ್ಟೇ, ಇವಾಗ ಬೆಳಗ್ಗೆ ಎದ್ದು ಆಫೀಸ್ಗೆ ಹೋಗ್ತೀಯ, ಮಧ್ಯಾಹ್ನ ಊಟ ಮಾಡ್ತೀಯ, ಸಾಯಂಕಾಲ ಬಂದು ಮಲ್ಕೊಂತೀಯ, ಇನ್ನೇನು ಶನಿವಾರ ಭಾನುವಾರ ಬಂದ್ರೆ ಫ್ರೆಂಡ್ಗಳ ಜೊತೆ ಹೋಗ್ತೀಯ, ಇದಕ್ಕೋಸ್ಕರ ಏನಕ್ಕೆ ಬದುಕಿರ್ಬೇಕು ಅನ್ಸೋದು ಮುಂಚೆ. ಎಲ್ಲ ಎಲ್ಲ ಮಾಡಾಯ್ತಲ್ಲ, ಇನ್ನೇನಿದೆ ಜೀವನದಲ್ಲಿ ಅಂತ ಅನ್ಸೋದು. ಈ ಆಧ್ಯಾತ್ಮದ ಕಡೆ ಬಂದ್ಮೇಲೆ ಬೇರೆದೇ ಇದೆ ಪ್ರಪಂಚ, ಪ್ರಪಂಚ ಬೇರೆದೇ ಇದೆ, ನಾವು ನೋಡಿರೋದೆಲ್ಲಾನು ಸುಳ್ಳೆ ಅಲ್ಲಿ ತನಕ. ಇಷ್ಟೇ ಇದು ಜೀವನ ಅಲ್ವೇ ಅಲ್ಲ ನಾವು ನೋಡಿರೋದು. ಬರೀ ದುಡ್ಡುಗೋಸ್ಕರ ದುಡಿಯೋದು, ಅದೊಂದು ದುಡ್ಡುಗೋಸ್ಕರ ಬದುಕಿರೋದು, ದುಡಿಯೋದು, ಅದು ಒಂದು ಜೀವನನೇ ಅಲ್ಲ ಅನ್ಸ್ಬಿಟ್ಟಿತ್ತು. ಆಮೇಲೆ ಸತ್ಯನೇ ಬೇರೆ ಇದೆ, ಪ್ರಪಂಚದಲ್ಲಿ ಇರೋದು ಬರೀ ಸತ್ಯನೇ ಬೇರೆ. ನಾವು ಬಂದಿರೋದು ಏನಕ್ಕೆ ಅಂತ ತಿಳ್ಕೊಬೇಕು ಫಸ್ಟು. ಅದು ನಾವು ಬಂದಿರೋ ಅದ್ರ ಕಡೆ ನಾವು ಗಮನ ಕೊಡ್ಬೇಕು. ಅದಕ್ಕೋಸ್ಕರ ನಾವು ಬಂದಿರೋ ಕೆಲಸ ಮುಗಿಸ್ಕೊಳೋದಕ್ಕೆ ಆಧ್ಯಾತ್ಮಿಕ ಕಡೆ ಹೋದ್ರೇನೆ ಗೊತ್ತಾಗೋದು ನಾವು. ಇದಕ್ಕೋಸ್ಕರ ನನಗೆ ಇದ್ರ ಬಗ್ಗೆ ತಿಳ್ಕೊಂಡು ಹುಡುಕ್ತಾ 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 ಕುಂಡಲಿನಿ ಅಂತ ಒಂದೇನೋ ಗೊತ್ತಾಯ್ತು ನನಗೆ, ಕುಂಡಲಿನಿ ಅಂತ ಏನೋ ಒಂದಿದೆ ಅಂತ. ಅದಕ್ಕಿಂತ ಮುಂಚೆ ನಾನು ಬೇರೆ ಕಡೆನೂ ಸಾಧನೆ ಮಾಡ್ಕೊಂಡಿದ್ದೆ ಒಂದ್ 3 ವರ್ಷ. ಅದಾದ್ಮೇಲೆ ಇಲ್ಲಿ ನಾನು ಕುಂಡಲಿನಿ ಆಕ್ಟಿವೇಟ್ ಆಗಿ ಮಾಡ್ಕೋಬೇಕು ಅಂತ ಅನಿಸ್ತಿತ್ತು. ಅದಕ್ಕೆ ಗುರುಗಳದು ವಿಡಿಯೋ ನೋಡಿದ್ದೆ. ಆವಾಗ ಕುಂಡಲಿನಿ ಆಕ್ಟಿವೇಟ್ ಮಾಡಿಸ್ತೀವಿ ಅಂತ ಇವರು ಪರ್ಫೆಕ್ಟ್ ಆಗಿ ಹೇಳಿದ್ರು. 6 ತಿಂಗಳಲ್ಲಿ ಮಾಡ್ತೀವಿ ಅಂತ ಎಷ್ಟೊಂದ್ ಜನ ಹೇಳ್ತಾರೆ. ಗುರುಗಳೇ ಇರ್ಬೇಕು, ಮಾಡಿಸ್ಬೇಕು, ವರ್ಷಗಳಾಗುತ್ತೆ, ಅವ್ರ ಮುಂದೆನೆ ಕುತ್ಕೊಂಡ್ ಮಾಡ್ಬೇಕು ಅಂತ. ನನ್ಗೆ ಆ ಥರ ಪರಿಸ್ಥಿತಿ ಇರ್ಲಿಲ್ಲ, ನಾನು ಅಲ್ಲಿ ಹೋಗ್ಬಿಟ್ಟು ಮಾಡಕ್ ಆಗ್ತಿರ್ಲಿಲ್ಲ. ಅದೇ ನನ್ನ ಕೆಲಸಗಳು ಅವೆಲ್ಲ ಇತ್ತು. ಅದಕ್ಕೆ ಗುರುಗಳು ಏನಂತ ಹೇಳಿದ್ರು ಅಂತ, ನಿಮ್ಮ ಮನೇಲೆ ಕೂತ್ಕೊಂಡು ನೀವೇ ಮಾಡ್ಬೋದು, ನಾವು ದೀಕ್ಷೆ ಕೊಡ್ತೀವಿ ಅಂತ ಹೇಳಿದ್ರು. ಟ್ರೈ ಮಾಡೋಣ ಅಂತ ಬಂದೆ. ಅದು ಆಯ್ತು ಚೆನ್ನಾಗಿ. 6 ತಿಂಗಳಲ್ಲೇ ಗುರುಗಳು ಹೇಳ್ದಂಗೆ 6 ತಿಂಗಳಲ್ಲೇ ಕುಂಡಲಿನಿ ಆಕ್ಟಿವೇಟ್ ಆಗುತ್ತೆ. ಒಂದೊಂದು ಸ್ಟೇಜಲ್ಲೂ ಒಂದೊಂದು ನಿಮ್ಗೆ ಅನುಭವ ಹಾಕೊಂಡು ಹೋಗುತ್ತೆ. ಚಕ್ರಗಳು ಆಕ್ಟಿವೇಟ್ ಹಾಕೊಂಡು ಒಂದೊಂದು ಅದ್ರ ಗುಣಗಳೆಲ್ಲ ನಮ್ಗೆ ಗೊತ್ತಾಗುತ್ತೆ. ಆ ಥರ ಎಲ್ಲ ಆಕ್ಟಿವೇಟ್ ಹಾಕೊಂಡೋಗಿ ಒಂದ್ಸರಿ ಫುಲ್ಲು ಕುಂಡಲಿನಿ 6 ತಿಂಗಳಾದ್ಮೇಲೆ ಆಕ್ಟಿವೇಟ್ ಆಯ್ತು. ಸ್ವಲ್ಪ ಆಮೇಲೆ ತಿರ್ಗಾ ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋದ್ಮೇಲೆ ಒಂಥರ ಪ್ರಪಂಚ ನಿಮ್ ನಾವ್ ಮುಂಚೆ ಇದ್ದಿದ್ದೇನೋ ನೋಡೋದೇನೋ ಎಲ್ಲ ಡಿಫ್ರೆಂಟ್ ಆಗಿ ಗೊತ್ತಾಗುತ್ತೆ. ಈಗ ನಿಮ್ಗೆ ಯಾರನ್ನ ಬಂತು ಅಂತಂದ್ರೆ ಅವ್ನ ಏನೋ ಮಾತಾಡ್ತಿದ್ದಾನೆ, ನಾನು ಇವನ್ಗೆ ಅಮಾಯಕ ಇವನು ಅಂದ್ರೆ ಇವನು ಮಾಯೆಯಲ್ಲಿದ್ದಾನೆ ಅಂತಾನೆ ಗೊತ್ತಾಗ್ಬಿಡುತ್ತೆ. ಇವ್ರು ಯಾರನ್ನಾಗ್ಲಿ. ನಾವು ಇದು ಒಂದೊಂದ್ಸರಿ ಏನಾಗುತ್ತೆ ಅಂತಂದ್ರೆ ನಾವು ಆಧ್ಯಾತ್ಮ ಬಿಟ್ಟು ಬೇರೆ ಕಡೆ ಇರೋರ್ ಜೊತೆ ಮಾತಾಡಕ್ಕೆ ಇಷ್ಟನೂ ಆಗೋದಿಲ್ಲ ಜಾಸ್ತಿ ಹೊತ್ತು. ಈ ತರ ಎಲ್ಲ ಅನುಭವ ಆಗ್ಬಿಡುತ್ತೆ. ನನ್ಗೆ ಹಿಂಗೆ ಆಗ್ತಿತ್ತು.
ನೀವು ಅದೇ.
ಅವಾಗ ಇಲ್ಲಿ ಬಂದ್ಮೇಲೆ ಸ್ವಲ್ಪ ನೆಮ್ಮದಿ ಸಿಕ್ತು. ಈ ಕಡೆ ಆಧ್ಯಾತ್ಮದ ಕಡೆ ಬಂದ್ಮೇಲೆ ಸ್ವಲ್ಪ ನೆಮ್ಮದಿ ಸಿಕ್ತು. ಆ ಕಡೆ ಅಲೌಕಿಕವಾದ ಜೀವನದಲ್ಲಿ ಬರೀ ದುಡಿಯೋದು, ಕೆಲ್ಸಕ್ಕೆ ಹೋಗೋದು, ದುಡಿಯೋದು, ಮನೆಗೆ ಬರೋದು, ಫ್ರೆಂಡ್ಗಳು ಸಿಗ್ತಾರೆ, ಏನು ಇಲ್ಲ.
ಹ್ಮ್
ತಿರ್ಗಾ 2 ದಿನ ಶುಕ್ರ ಸ್ಯಾಟರ್ಡೆ ಸಂಡೇ ಆರಾಮಾಗಿ ಇದ್ಬಿಡೋದು.
ಹ್ಮ್ ಹ್ಮ್
ಆರಾಮ ಅಂದ್ರೆ ಫ್ರೆಂಡ್ಗಳ ಜೊತೆ ಆಟಾಡ್ಕೊಂಡಿರೋದು. ತಿರ್ಗಾ ಸೋಮವಾರ ಬಂದ್ರೆ ತಿರ್ಗಾ ಅದೇ ಸ್ಟಾರ್ಟ್.
ಹ್ಮ್
ಬೆಳಗ್ಗೆ ಕೆಲ್ಸಕ್ಕೆ ಹೋಗು, ಮಧ್ಯಾಹ್ನ ಕೆಲಸ ಮುಗಿಸ್ಕೋ, ಸಾಯಂಕಾಲ ಮನೆಗೆ ಬಾ, ಊಟ ಮಾಡಿ ಮಲ್ಕೋ, ತಿರ್ಗಾ ನೆಕ್ಸ್ಟ್ ಅದೇನೆ.
ಹ್ಮ್ ಹ್ಮ್.
ಏನು ಇಲ್ಲಿಲ್ಲ ಜೀವನದಲ್ಲಿ ಒಂಥರ. ತಿರ್ಗಾ ಮದುವೆ ಮಾಡ್ಕೊಂಡ್ರು ಅಷ್ಟೇನೆ, ಮಾಡ್ಕೊಂದಿರ ಇದ್ರು ಅಷ್ಟೇನೆ, ಜೀವನ ಅಷ್ಟೇನೆ <laughs> ಹಂಗಿತ್ತು.
ಅಲ್ಲ, ಈಗ ಹಲವಾರು ಜನ ಇದೇ ಲೈಫಲ್ಲಿ ಲೀಡ್ ಮಾಡ್ತಾ ಇದಾರೆ.
ಮದುವೆ ಮಾಡ್ಕೊಂಡು ಇನ್ನೊಂದ್ ಸ್ವಲ್ಪ ತಲೆನೋವು, ಏನಂತ ತಲೆನೋವು ಅಂತ ಏನಿರಲ್ಲ, ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆಗುತ್ತೆ.
ಹ್ಮ್
ಅವ್ರದ್ದು ನೋಡ್ಕೊಬೇಕು, ಅವ್ರು ನಮ್ಮನ್ನ ನಂಬ್ಕೊಂಡ್ ಬಂದಿರ್ತಾರೆ, ಅವ್ರದ್ದು ನೋಡ್ಕೊಬೇಕು, ಮಕ್ಕಳು ಬೇರೆ ಇರ್ತಾರೆ, ಅವ್ರನ್ನೂ ನೋಡ್ಕೋಬೇಕು.
ಹ್ಮ್
ನಮ್ದು ನಾವು ಹುಟ್ಟಿರೋ ರೀಸನ್ ಏನಕ್ಕೆ ಅದೊಂದು ಅದೇ ಹೋಗ್ಬಿಟ್ಟಿರುತ್ತೆ. ನಾವು ಇವ್ರದ್ದೇ ನೋಡ್ಕೊಂಡಿರ್ಬೇಕಾಗತ್ತೆ ಲೈಫ್ ಪೂರ್ತಿ.
ಹ್ಮ್
ಅಂದ್ರೆ ನಾವು ಅವ್ರು ಕರೆಕ್ಟ್ ಮಾರ್ಗದರ್ಶನ ಕೊಡಕ್ಕಾಗಲ್ಲ. ಈಗ ನಮ್ ಕಲ್ಚರ್ ಏನಾಗಿದೆ ಇವಾಗ ನೋಡ್ತಾ ಇದ್ರೆ, ಈಗ ಹಳೇದನ್ನೆಲ್ಲ ಮರ್ತೇ ಬಿಟ್ಟಿದ್ದಾರೆ ಜನ ಪೂರ್ತಿ.
ಹ್ಮ್
ಈಗೇನಿದ್ರು ಹೊಸದು ಮಾರ್ಕ್ಸ್ ತಗೋ, ಚೆನ್ನಾಗ್ ಓದು, ಇದು ಇಂಗ್ಲಿಷ್, ಇದು ಇವಾಗ ಏನಿರುತ್ತೆ ಬುಕ್ಕಲ್ಲಿ ಇವಾಗ ನಾವು ಓದ್ತೀವಲ್ಲ ಸೈನ್ಸ್ ಸೋಷಲ್ ಮ್ಯಾಥ್ಸ್ ಅವೆಲ್ಲ ಏನು ಇರಲ್ಲ.
ಹ್ಮ್ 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 ಹ್ಮ್
ಅದು ಸುಮ್ನೆ ಕಲ್ತ್ಕೋ. ಅದು ನಾವ್ ಏನು ಓದೋದು, ಉದ್ಧಾರ ಆಗೋದೆಲ್ಲ ಮಾಡೋದಕ್ಕೆ, ಎಲ್ಲೋ ಒಂದ್ ಕಡೆ ಹೋಗಿ ಕೆಲಸ ಮಾಡೋದಕ್ಕೆ, ಅಲ್ಲೋಗಿ ದುಡ್ಡು ಸಂಪಾದನೆ ಮಾಡೋದಕ್ಕೆ ಅಷ್ಟೇನೆ. ಯಾರನ್ನ ಆಗ್ಲಿ, ಇಂಜಿನಿಯರ್ನಾಗ್ಲಿ, ಡಾಕ್ಟರ್ನಾಗ್ಲಿ, ಲಾಯರ್ನಾಗ್ಲಿ, ಯಾರನ್ನಾಗ್ಲಿ ದುಡ್ಡು ಸಂಪಾದನೆ ಮಾಡೋದೇ ಮೈನ್ ಮೋಟಿವ್ ಜೀವನದಲ್ಲಿ.
ಹ್ಮ್ ಹ್ಮ್. ಅವ್ರು ಓದಿದ್ದು ನಮ್ ಜೀವನಕ್ಕೆ ಯಾವತ್ತೂ ಬರೋದೇ ಇಲ್ಲ ಅನ್ಸತ್ತೆ.
ಬರೋದಿಲ್ಲ. ಇದನ್ನ ತಗೊಂಡ್ಬಿಟ್ಟು ಓದ್ ಸರಿ, ದೊಡ್ಡ ದುಡ್ಡೆಲ್ಲ ಕೊನೆಗೆ ಸಂಪಾದನೆ ಮಾಡೋದು ಏನಾಯ್ತು, ಕೊನೆಗೆ ಸಾಯ್ಲೇಬೇಕು ಒಂದಿನ, ಎಲ್ಲ ಬಿಟ್ಬಿಟ್ಟು ಹೋಗ್ಬೇಕು.
ಹ್ಮ್. ಅದು ಸತ್ಯ.
ಏನ್ ತಿಳ್ಕೊಂಡು ನಾವ್ ಇರೋದ್ ಏನಕ್ ಬಂದ್ವಿ, ನಾವ್ ಹುಟ್ಟಿದ್ ಏನಕ್ಕೆ ಬಂದ್ವಿ, ನಾವ್ ಇಲ್ಲಿ ಮಾಡಿದ್ದೇನು
ಅದು ತಿಳ್ಕೊಳ್ಳಿ. ಮೇನ್ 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 ಥೀಮ್ ಎದಕ್ಕಾಗಿ ಭೂಮಿ ಬಂದ್ವಿ ಅದೇ ಮರ್ತ್ಬಿಟ್ಟ ಮನುಷ್ಯ.
ಥೀಮ್, ಅದೇ ಮಾಡಿದ್ದೇನೋ ನಾವಿಲ್ಲಿ ಇಲ್ಲಿ ಬಂದು ಏನು ಮಾಡಿದ ಅದಕ್ಕೆಲ್ಲ ಇಂಥ ವಿಷಯಗಳೆಲ್ಲ ಗೊಂದಲಗಳೆಲ್ಲ ಬಂದು ಬಂದು ತಲೆ ಎಲ್ಲ ಕೆಟ್ಟೋಗಿ ಆಧ್ಯಾತ್ಮದ ಕಡೆ ಬಂದ್ಮೇಲೆ ಸ್ವಲ್ಪ ಗೊತ್ತಾಯ್ತು, ನಾವ್ ಬಂದಿರೋದ್ ಏನಕ್ಕೆ, ನಾವ್ ಏನ್ ಮಾಡ್ಬೇಕು, ಅವೆಲ್ಲ ಸ್ವಲ್ಪ ಕಡೆ ಜ್ಞಾನ ಬರುತ್ತೆ.
ಹಾ. ಹ್ಮ್
ಇದರಿಂದ ಸ್ವಲ್ಪ ನೆಮ್ಮದಿನೂ ಸಿಗುತ್ತೆ.
ಹ್ಮ್.
ಆಯ್ತು.
ಈಗ ನಿಮ್ಮ ಕುಟುಂಬದಿಂದ ಯಾವ ರೀತಿ ಫೇಸ್ ಮಾಡ್ತಾ ಇದ್ರೆ ಈಗ ಸಾಧನೆ ಆದ ಮೇಲೆ?
ನಮ್ ಕುಟುಂಬದ ಕಡೆ ಫಸ್ಟ್ ಇಂದಾನು ಮುಂಚೆಯಿಂದಾನು ಅವರು ಸ್ವಲ್ಪ ದಿನ ನಮ್ಮ ಅಪ್ಪ ಅಮ್ಮ ಎಲ್ಲ ಇವ್ನ್ ಯಾಕೆ ಹಿಂಗಾಗ್ಬಿಟ್ಟ ಅಂತ ಅನ್ಕೊಂಡಿದ್ರು, ಬೇಜಾರಾಗಿತ್ತು ಅವ್ರಿಗೂ.
ಹ್ಮ್ ಹ್ಮ್
ಆಮೇಲೆ ಅವರು ಇವ್ ಹೋಗ್ಲಿ ಬಿಡು, ಇವ್ನು ಪಾಡ್ಗ ಅವ್ನ ಏನೋ ಮಾಡ್ಕೊಂಡು ಹೋಗ್ಲಿ ಅಂತ ಬಿಟ್ರು. ನನ್ನ ಹೆಂಡತಿ ಕಡೆಯಿಂದ ಏನು ಪ್ರಾಬ್ಲಮ್ ಆಗ್ಲಿಲ್ಲ, ಅವರು ಸಪೋರ್ಟಿವ್ ಆಗೇ ಇದ್ದಾರೆ.
ಅವ್ರಿಗೇನು ಅಷ್ಟೊಂದೇನು ಪ್ರಾಬ್ಲಮ್ ಆಗಿಲ್ಲ. ನನ್ನ ಮಗ ಇನ್ನೂ ಚಿಕ್ಕವನು, ಅವನು ಅದೇ ಅವನು ಸುಮ್ಮನೆ ಅವನ ಜೊತೆ ಅವನ ಜೊತೆ ಇರ್ಬೇಕು ಅಷ್ಟೇ, ಸ್ವಲ್ಪ ನೋಡ್ಕೊಂಡು.
<laughs> ಅಲ್ಲ, ನಿಮಗೆ ಫೇಸ್ ಮಾಡ್ತಾ ಇದ್ರಿ ಅಲ್ಲ, ಯಾವ ತರ ಅನಿಸ್ತಾ ಇದೆ, ಹೆಂಗ್ ಅನಿಸ್ತಾ ಇದೆ ಕುಟುಂಬ ಫೇಸ್ ಮಾಡೋದು ಸಾಧನೆ ಆದ್ಮೇಲೆ?
ನಂದು ಸಾಧನೆ ಆದ್ಮೇಲೆ ನಿಮ್ಗೆ ಒಂದು ಏನಾಗುತ್ತೆ ಅಂತ ಒಂಥರ ಚೈತನ್ಯ ಬರುತ್ತೆ ನಮ್ಗೆ. ಸುಸ್ತು ಅನ್ನೋದು ಒಂಥರ
ಅಂದ್ರೆ ಗುರುಗಳೇ, ನಮ್ ಕರ್ಮ ಏನಿದೆ, ನಾವ್ ಯಾಕೆ ಹುಟ್ಟಿದೀವಿ, ನಮ್ ಮನೆಯವ್ರನ್ನ ಹೆಂಗ್ ನೋಡ್ಕೋಬೇಕು, ಅದೆಲ್ಲ ಅರ್ಥ ಆಗುತ್ತೆ ಗುರುಗಳೇ. ಅದ್ ಅರ್ಥ ಆದ್ಮೇಲೆ ನಾವು ಯಾರೋ ಒಬ್ರು ತಪ್ಪು ಮಾಡಿದ್ರೆ ಅವ್ರಿಗೆ ಬೈಬೇಕು ಅಂತ ಅನ್ಸೋದಿಲ್ಲ ನಮ್ಗೆ. ಅವ್ರು ಏನ್ ಅದ್ನೇನ್ ಬಿಡಪ್ಪ ಹೋಗ್ಲಿ ಹಂಗೆ
ಅವನ ಗುಣನ ಹಂಗೆ.
ಅದೇ ಯಾಕಂದ್ರೆ ಮೈಂಡ್ ಹೆಂಗಾಗ್ಬಿಟ್ಟಿರುತ್ತೆ ನಮ್ಗೆ ಅಂದ್ರೆ ತುಂಬಾ ಸಮಾಧಾನ ಸ್ಥಿತಿಗೆ ಬಂದ್ಬಿಟ್ಟಿರುತ್ತೆ.
ಅಷ್ಟೇ.
ಇವಾಗ ಯಾರು ಏನೇ ಅಂತಂದ್ರು ನಮ್ಗೇನ್ ಕೋಪ ಏನು ಬರೋದಿಲ್ಲ. ಇವ್ನ್ ಏನಕ್ ಮಾಡ್ದ ಈ ತರ ಅನ್ಸುತ್ತೆ. ಫಸ್ಟ್ ಮುಂಚೆ ಏನೇ ಅನ್ಬಿಟ್ರೆ ಏನೋ ನನ್ಗೆ ಅನ್ಬಿಟ್ಟ ಅಂತ ಕೋಪ ಬಂದ್ಬಿಡೋದು. ಈಗ ನಾನು ಅನ್ನೋದಿತ್ತು, ಈಗ ನಾನು ಅನ್ನೋದೇನು ಇರಲ್ಲ, ಹೋಗ್ಬಿಟ್ಟಿರುತ್ತೆ.
ನಾನು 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 ಅನ್ನೋದು ಹೋಗುತ್ತೆ ಫಸ್ಟ್.
ಅಯ್ಯೋ, ಏನಕ್ಕಂತ ಅಂತ ಯೋಚನೆ ಬರುತ್ತೆ. ಈ ಓಲೆ ಇವ್ನೇನೋ ಅಂತ ಬಿಡು, ಹೋಗ್ಲೇ ಓಲೆ ಓಲಿ ಬಿಡು, ಅವ್ನಿಗೇನೋ ಗೊತ್ತಿಲ್ದಿರ ಅಂತವನೇ ಅಂತ ಅನ್ಸುತ್ತೆ ಈಗ.
ಅವನಿಗೆ ಅರ್ಥ ಮಾಡ್ಕೊಳ್ಳೋ ಒಂದು ಜ್ಞಾನ ಇಲ್ಲ, ಆ ಮಟ್ಟದ ಜ್ಞಾನ ಅವನಿಗಿಲ್ಲ ಅಂತಂದು ಕ್ಷಮಾ ಗುಣ ಬಂದ್ಬಿಡುತ್ತೆ.
ಇಲ್ಲ, ಹೌದು.
ಹೌದು.
ಹಲವಾರು ಜನಗಳು ಮಾಡ್ತಿರ್ತಾರಲ್ಲ ಕೆಟ್ಟ ಕೆಲಸಗಳು, ಅಂಥವ್ರಿಗೆಲ್ಲ ಸಹಜವಾಗಿ ಒಂದು ಕರುಣೆ ಗುಣ ಬಂದ್ಬಿಡುತ್ತೆ, ಕ್ಷಮಿಸುವಂತ ಗುಣ ಬಂದ್ಬಿಡುತ್ತೆ.
ಹೌದು.
ಮೊದಲು ಹೆಂಗಂದ್ರೆ ರ್ಯಾಶ್ ರ್ಯಾಶ್ ಹೆಂಗ ಉತ್ತರ ಕೊಡ್ತಾ ಅವ್ರ ಪ್ರಶ್ನೆಗೆ ಹಂಗೆ ಉತ್ತರ, ಅಲ್ಲೇ ಬಹುಮಾನ, ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ, ಹಂಗಿರ್ತಿತ್ತು. ಬಟ್ ಸಾಧನೆ ಆದ್ಮೇಲೆ ಆ ತರ ಇರೋದಿಲ್ಲ.
ಆಮೇಲೆ ಈಗ ಗುರುಗಳು, ಇವಾಗ್ಲೂ ನಾವೆಲ್ಲರೂ ಹೊರಗಡೆ ಹೋದ್ರೆ ನಮ್ಮನ್ನ ನೋಡೋ ರೀತಿನೇ ಬದಲಾಗ್ಬಿಟ್ಟಿದೆ, ಬೇರೆಯವ್ರು ನಮ್ಮನ್ನ ನೋಡೋ ರೀತಿ. ಮುಂಚೆ ನಮ್ಮನ್ನ ಹೆಂಗ್ ನೋಡ್ದೆ, ಹೋಗ ಆ ಕಡೆ ಹಂಗು, ಏ ಯಾರೇನೋ ಐಟಮ್ ಏನಾದ್ರು ತಗೊಳಕ್ ಹೋದ್ರು, ಹೂವನೋ ಬಾಳೆಹಣ್ಣೋ ಇನ್ನೊಂದು ಏನೋ ಒಂದು ಮಾರ್ಕೆಟ್ ತಗೊಳಕ್ ಹೋದ್ರು ತುಂಬಾ ಆಶಾಗಿ ಮಾತಾಡೋರು. ಈಗ ತುಂಬಾ ಏನೋ ಸಮಾಧಾನವಾಗಿ ಮಾತಾಡ್ತಾರೆ ನಮ್ ಜೊತೆಲಿ. ಅದೇನು ಅಂತ ಅರ್ಥ ಆಗಲ್ಲ. ಏನು ನಮ್ ಜೊತೆಲಿ ಮಾತಾಡಿ, ನಮ್ ಜೊತೆಲಿ ಮಾತಾಡಿ.
ನಿಮ್ಮ ಜೊತೆಯಲ್ಲಿ ಮಾತ್ರ, ನಿಮ್ ಜೊತೆಯಲ್ಲಿ ಮಾತ್ರ, ಬೇರೆಯವರು ಬೇರೆ, ಸಾಧಕರ ಜೊತೆಯಲ್ಲಿ.
ಅವ್ರಿಗೆ ಅವರು ತುಂಬಾ ಕೋಪಿಷ್ಟ್ರೇ ಆಗಿದ್ರು ಬೇರೆಯವ್ರ ಜೊತೆ ಕೂಗಾಡ್ತಾ ಇರ್ತಾರೆ, ರೇಗಾಡ್ತಾ ಇರ್ತಾರೆ. ನಾವು ಅಲ್ಲಿಗೆ ಹೋದ ತಕ್ಷಣ ಅವ್ರು ನಮ್ ತುಂಬಾ ಶಾಂತವಾಗಿ ಮಾತಾಡ್ತಾರೆ, ಅವರೇ ಖುಷಿ ಬಿಡ್ತಾರೆ.
ಅದನ್ನೇ ಮತ್ತೆ ಕುಂಡಲಿನಿ ಆಕ್ಟಿವೇಶನ್ ನಿಮ್ ತಪೋಬಲ.
ಮತ್ತೆ ಈ ಕುಂಡಲಿನಿ ಆಕ್ಟಿವೇಶನ್ ಆಗೋದ್ರಿಂದ ಏನಾಗುತ್ತೆ ಅಂತಂದ್ರೆ ಫುಲ್ ಸಮಾಧಾನವಾಗಿರುತ್ತೆ, ಮತ್ತೆ ಫುಲ್ ಖುಷಿಯಾಗಿರುತ್ತೆ ದಿನ ಪೂರ್ತಿ.
ಹೌದು.
ಅವಾಗ ನಿಮ್ಗೆ ಯಾರೇ ಏನೇ ಅಂತಂದ್ರು ಅವ್ರ ಕೋಪದಿಂದ ಇದ್ರು ನಾವು ಸಮಾಧಾನವಾಗಿ ಮಾತಾಡ್ಕೊಂಡು ಅವರೇ ತಣ್ಣಗಾಗಿ ಹೋಗ್ತಾರೆ. ಆ ತರ ಇರುತ್ತೆ. ಮತ್ತೆ ಇವಾಗ ಮುಂದೆ ಯಾರನ್ನ ಬಂದಿದ್ದಾರೆ ಅಂತಂದ್ರೆ ಅವ್ರು ಬಂದಿರೋದ್ ಉದ್ದೇಶನ ಮಾತಾಡೋದಕ್ಕೆ ಅವ್ರು ಏನಕ್ಕೆ ಬಂದಿದ್ದಾರೆ, ಅವ್ರ ನಮ್ ಯಾವ ಉದ್ದೇಶ ಇಟ್ಕೊಂಡ್
ಯಾವ ಉದ್ದೇಶ ಇಟ್ಕೊಂಡು ಬಂದಿದ್ದಾರೆ.
ನೆಕ್ಸ್ಟ್ ಮೂಮೆಂಟ್ ಏನ್ ಮಾತಾಡ್ತಾರೆ ಅವರು ಅದು ಗೊತ್ತಾಗತ್ತೆ.
ಮಾತಾಡ್ತಾರೆ ಅದನ್ನು ಗೊತ್ತಾಗ್ಬಿಡುತ್ತೆ.
ಇದು ಸಾಧನೆ ಮಾಡೋರಿಗೆ ಇವೆಲ್ಲ ಸಹಜ, ಇವೆಲ್ಲ ಗೊತ್ತಾಗೋದು.
ಹೌದು,
ಯಾರು ಬಂದ್ರು ಗೊತ್ತಾಗತ್ತೆ, ಅವ್ರ ಮನಸ್ಸಿಗೆ ಏನಿದೆ ಅಂತಾನೂ ಗೊತ್ತಾಗತ್ತೆ, ಅವ್ರು ಇದನ್ನೇ ಮಾತಾಡ್ತಾರಂತಾನೂ ಗೊತ್ತಾಗ್ಬಿಡುತ್ತೆ.
ಗೊತ್ತಾಗತ್ತೆ. ಆಮೇಲೆ ನಮ್ ಜೋಬಲ್ಲಿ 1 ರೂಪಾಯಿ ದುಡ್ಡಿರಲ್ಲ ಗುರುಗಳೇ, ಆದ್ರೂ ಈ ಕೆಲಸ ಆಗತ್ತೆ ಅಂತ ಸುಮ್ ಸಮಾಧಾನವಾಗಿರ್ತೀವಿ. ನೆಕ್ಸ್ಟ್ ಮಿನಿಟ್ ಅದ್ ಆಗ್ಬಿಟ್ಟಿರುತ್ತೆ. ಯಾವ ಟೈಮ್ಗೆ ಆಗ್ಬೇಕೋ ಆ ನೆಕ್ಸ್ಟ್ ಮಿನಿಟ್ ಅಲ್ಲಿ ಆಗ್ಬಿಟ್ಟಿರ್ತದೆ. ಆಗ ಟೈಮ್ಗೆ ಆಗೇ ಆಗತ್ತೆ ಕೆಲಸ. ನಮ್ಮ ಹತ್ರ ದುಡ್ಡಿರ್ಲಿ ಏನೋ ಇರ್ಲಿ ಇಲ್ದೇ ಹೋಗ್ಲಿ ಅದ್ ಬೇರೆ ವಿಚಾರ. ನಮ್ಮ ಮನ್ಸಿಗೆ ಆಗತ್ತೆ ಅಂತ ಅನ್ಸೋದು ಅದ್ ಆಗೇ ಆಗತ್ತೆ.
ಈಗ ಗಿರೀಶ್ ಅವರ ಬೇರೆ ಸಾಧಕರಿಗೆ ಏನ್ ಹೇಳ್ತಾರ?
ಮಧ್ಯದಲ್ಲಿ ನಿಂತಂತ ಸಾಧಕರಿಗೆ.
ಮಧ್ಯದಲ್ಲಿ ನಿಂತಂತ ಸಾಧಕರಿಗೆ ಏನ್ ಹೇಳೋದು ಗುರುಗಳೇ, ಮಾಡಕ್ಕಾದ್ರೆ ಕಷ್ಟಪಟ್ಟಿದ್ರೆ ಮಾಡೇ ಮಾಡ್ತಾರೆ ಅವರು. ಮಾಡ್ಬೇಕು ಅಂತ ಇದ್ರೆ
ಅಲ್ಲ, ಕಷ್ಟ ಬಿದ್ದು ಮಾಡ್ಬೇಕಂತಾನೆ ಬಂದಿರ್ತಾರೆ.
ಅಲ್ಲ, ಕಷ್ಟ ಬಿದ್ದು ಮಾಡ್ಬೇಕು ಅಂತ ಬಂದಿರ್ತಾರೆ, ಮಾಡಕ್ ಆಗ್ತಿರೋದಿಲ್ಲ. ಅದು ಮಾಡ್ಬೇಕು ಅಂತ ಇರೋರ್ಗೆ ಏನ್ ಮಾಡ್ಬೇಕು ಅಂತಂದ್ರೆ ನೀವು ಗೋಲ್ ಇಟ್ಕೊಬೇಕು ಲೈಫಲ್ಲಿ. ಇದು ಮಾಡ್ಲೇಬೇಕು ಅಂತ ಇದ್ದವ್ರಿಗೆ ಮಾಡಕ್ ಆಗುತ್ತೆ ತಾನಾಗೆ, ಸ್ವಲ್ಪ ಕಷ್ಟಪಟ್ರೆ, ಈ ಸೋಂಬೇರಿತನ ಬಿಟ್ರೆ ಎಲ್ಲಾನು ಆಗುತ್ತೆ ಎಲ್ರಿಗೂನು.
ಆಮೇಲೆ ಇನ್ನೊಂದೇನು ಗುರುಗಳೇ, ಪ್ರತಿಯೊಬ್ಬರಿಗೂ ಪರಿಸ್ಥಿತಿ ಬೇರೆ ಬೇರೆ ತರನೇ ಇರುತ್ತೆ. ಪ್ರತಿಯೊಬ್ಬರಿಗೂ ಈಗ 4 ಗಂಟೆಗೆ ಈಗ ಬಂದು 2 ಗಂಟೆಗೆ ಮಲ್ಕೊಂಡು 4 ಗಂಟೆಗೆ ಎದ್ದು ಮಾಡಕ್ ಆಗೋದಿಲ್ಲ.
ಆಗಲ್ಲ.
ಬಟ್ ಅವರು ಅವ್ರ ಗೊತ್ತಿರಂಗೆ ಬೆಸ್ಟ್ ಏನ್ ಮಾಡ್ಬೋದು ಅದ್ ಮಾಡ್ಬೇಕು. ನಾನ್ ಮಾಡ್ಬೇಕು ಅಂದ್ರೆ ಮಾಡ್ಬೇಕು. ಈಗ 4 ಗಂಟೆಗೆ ಎದ್ 2 ಗಂಟೆಗೆ ಬಂದ್ ಮಲ್ಕೊಂಡೆ 4 ಗಂಟೆಗೆ ಎದ್ದೊಳಕ್ ಆಗಲ್ಲ. 6 ಗಂಟೆಗೆ ಅವ್ರು ಎದ್ ಮಾಡ್ಲೇಬೇಕು. ಅವರು ಅಟ್ಲೀಸ್ಟ್ ಪ್ರಯತ್ನ ಪಡ್ಬೇಕು ಅವರು.
ನಾನು 11
ಪ್ರಯತ್ನ ಮಾಡ್ಬೇಕು.
ಪ್ರಯತ್ನ ಮಾಡ್ಬೇಕು.
ಗಂಟೆಗೆ ಮಲಗೋದು, 4:30ಗೆ ಎದ್ದೊಳ್ತೀನಿ ದಿನಾಗ್ಲು.
4 ಗಂಟೆ ನಿದ್ದೆ ಆಗುತ್ತೆ.
4-5 ಅವರ್ ನಿದ್ದೆ ಆಗುತ್ತೆ ಅಷ್ಟೇನೆ. 4-5 ವರ್ಷದಿಂದ 5 ಅವರೇ ನಿದ್ದೆ ಮಾಡೋದು, ಅದು ಅಭ್ಯಾಸ ಆಗೋಗಿರುತ್ತೆ.
ಅಲ್ಲ, ಅದು ಎಷ್ಟೋ ಜನ ಕೆಲವರು ನಿದ್ರೆನ ಮಾಡದೇ ಇರುವಂತ ಸಂತರು ಕೂಡ ಇದ್ದಾರೆ. ಅಂದ್ರೆ ನೈಟನ್ನು ಕೂಡ ನಿದ್ದೆ ಮಾಡೋದಿಲ್ಲ ಕೆಲವು ಸಂತರೆಲ್ಲ.
ಹಾ,
ಆ ನಿದ್ದೆಯನ್ನು ಗೆದ್ದಂತವ್ರು, ಕೆಲವರು ನಿದ್ದೆಯನ್ನು ಗೆದ್ದಂತವ್ರು ಇದ್ದಾರೆ.
ಆ ಊಟ ಗೆದ್ಬಿಟ್ರೆ ನಿದ್ದೆ ಗೆದ್ದಂಗೆ ಗುರುಗಳೇ.
ಊಟ ಗೆದ್ರೆ ನಿದ್ದೆ ಗೆದ್ದಂಗೆನೆ. ಆದ್ರೆ ಊಟ ಎಷ್ಟು ತಗೋಬೇಕು, ಈ ಶರೀರವನ್ನು ಕಾಪಾಡಿಕೊಳ್ಳೋಕೆ ಎಷ್ಟು ಬೇಕೋ ಅಷ್ಟು ಊಟ ತಗೊಳ್ಬೇಕು.
ಈ ಕಾಲದಲ್ಲಿ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಗುರುಗಳೇ, ಮನೇಲೆಲ್ಲ ಫಿಕ್ಸ್ ಆಗ್ಬಿಟ್ಟಿದ್ರೆ 3 ಟೈಮ್ ಊಟ ಮಾಡ್ಲೇಬೇಕು ಅಂತ.
ಹೌದು.
ಅದೇನಾಗ್ಬಿಟ್ಟಿದೆ, ಅದೇ ನಮ್ಗೆ ರೋಗಗಳ ಕಾರಣ ಬರ್ತಾ ಇರೋದು ಮುಂಚೆ. ಈಗ
ಈಗ ಮಾಡಿಲ್ಲ ಅಂತ ಸುಮ್ನೆ ಬಿಡೋದು ಇಲ್ಲ, ಏನಾನೋ ಒಂದ್ ತಿನ್ಲೇಬೇಕು ಅವ್ರ ಸಮಾಧಾನಕ್ಕೆ.
ಇಲ್ಲ, ಮತ್ತೆ ಮೊದಲಿಂದ ಬಂದ್ಬಿಟ್ಟಿದೆ ಇವಾಗ. ಆದ್ರೂ ಸಾಧಕರು ಹಣ್ಣು ಹಂಪಲ, ತರಕಾರಿ, ದ್ವಿದಳ ಧಾನ್ಯಗಳು, ಹಿಟ್ಟಿನ ಪದಾರ್ಥ ಸ್ವಲ್ಪ ತಗೊಂಡ್ರೆ ತುಂಬಾ ಒಳ್ಳೆಯದು. ಆಮೇಲೆ
ಈ ಸಾಧನೆ ಮಾಡಿರೋರ್ಗೆ ಏನ್ ಹೇಳ್ಬೇಕು ಆಗುತ್ತೆ ಅಂತಂದ್ರೆ ಗುರುಗಳಿಗೆ ಒಂದ್ ನಿಮಿಷ ಹೇಳ್ಬಿಡ್ತೀನಿ. ಯಮ ನಿಯಮ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಇದರಲ್ಲಿ.
ಹೌದು ಗುರುಗಳೇ, ಅದು ಇಂಪಾರ್ಟೆಂಟ್.
ಯಮ ನಿಯಮ ಪಾಲನೆ ಮಾಡ್ಲೇಬೇಕು.
ನೋಡಿ, ಮುಂದುವರೆದ ಸಾಧಕರು ಹೇಳುವಂತದ್ದು ಇದು, ನೆನಪಿನಲ್ಲಿ ಇಟ್ಕೊಳ್ಳಿ.
ಯಮ
ಲೈಫಲ್ಲಿ ಯಮ ನಿಯಮ ಅನ್ನೋದು ಏನು ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ಗುರುಗಳೇ, ಪ್ರತಿಯೊಂದು ಕೂಡ ಫಸ್ಟ್ ಸುಳ್ಳಿಂದ ಸ್ಟಾರ್ಟ್ ಆಗುತ್ತೆ. ಒಂದ್ಸರಿ ಯಾವ್ದೋ ಕಾರಣಕ್ಕೆ ಒಂದ್ ಸುಳ್ಳು ಹೇಳ್ಬಿಟ್ರೆ ಅದನ್ನ ಅದೇ ಸುಳ್ಳನ್ನ ನಿಜ ಮಾಡ್ಕೊತಾ ಹೋಗ್ಬೇಕಾಗತ್ತೆ ನಾವು.
ಹೌದು.
ಮುಂದೆ ಒಂದಿನ ಅದರಿಂದ ಮೋಸ ಮಾಡ್ಬೇಕಾಗತ್ತೆ. ಆದ್ರಿಂದಾನೇ ಮನಸ್ತಾಪಗಳು ನಮ್ಗೆ, ಜನರ ಮಧ್ಯ ಏನೇನು ದ್ವೇಷಗಳು ಇದೆಲ್ಲ ಬರುತ್ತಲ್ಲ, ಅದ್ರಿಂದಾನೇ ಎಲ್ಲಾನು ಶುರು ಆಗುತ್ತೆ. ಸೊ ಈ ಸುಳ್ಳು, ಒಂದ್ ಸುಳ್ಳು ಯಮ ನಿಯಮದಲ್ಲಿ ಮೊದ್ಲು ಸುಳ್ಳು ಹೇಳೋದನ್ನ ಕಡಿಮೆ ನಿಲ್ಸ್ಬಿಡ್ಬೇಕು, ಅದು ಕಡಿಮೆ ಮಾಡೋದಲ್ಲ, ನಿಲ್ಸೇ ಬಿಡ್ಬೇಕು. ಆದ್ರಿಂದಾನೇ ನಾವು ಆಧ್ಯಾತ್ಮಿಕವಾಗಿ ಮುಂದುವರಿಯಕ್ ಸಾಧ್ಯ ಆಗುತ್ತೆ ಗುರುಗಳೇ.
ಅಲ್ಲ, ಮತ್ತೆ ಸುಳ್ಳು ಹೇಳೋದ್ ಬಿಟ್ರೇನೆ ಅಧ್ಯಾತ್ಮದಲ್ಲಿ ಮುಂದೆ ಹೋಗಕ್ಕಾಗದು. ಯಾಕಂದ್ರೆ ಯಮ ನಿಯಮಗಳು ಯಾಕೆ ಹಾಕಿಕೊಟ್ಟಿದ್ದಾರೆ, ಅವೆಲ್ಲ ಕಂಪಲ್ಸರಿ ಪಾಲಿಸಬೇಕು ಸಾಧಕನಾದವನು. ಮತ್ತೆ ಬೇರೆ ವಿಚಾರಗಳು, ಬೇರೆ ವಿಚಾರ ಏನಾದ್ರು ಹೇಳಿ ಸಾಧಕರಿಗೆ.
ಏನಿಲ್ಲ.
ಇನ್ನೇನಿಲ್ವಾ? ಸರಿ, ಇವತ್ತು ನಮ್ಮ ಯೋಗ ಮಾಸ್ಟರ್ ಯೂಟ್ಯೂಬ್ ಚಾನಲ್ ಬಂದು ನಿಮ್ಮ ಸಂದರ್ಶನ ಕೊಟ್ಟಿದ್ದಕ್ಕಾಗಿ ಗಿರೀಶ್ ಅವರಿಗೆ ಮತ್ತೆ
ಹೇಮಂತ್.
ಹೇಮಂತ್
ಹೇಮಂತ್ ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು.